ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಕರ್ನಾಟಕ ವಿಷಯ ಜಾತಿಗಳ ಮುಂದುವರೆದ ಭಾಗವನ್ನು ನೋಡೋಣ. ಕಳೆದ ಭಾಗದಲ್ಲಿ ಮದನವತಿ, ಏಳೆ, ಗೀತಿಕೆ, ಚೌಪದಿ, ಉತ್ಸಾಹ, ಛಂದ, ವಸಂತನ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ? ಇವತ್ತು ಅದಕ್ಕಿಂತ ಮುಖ್ಯವಾಗಿರುವಂತಹ ಉಳಿದಿರೋ ಕರ್ನಾಟಕ ವಿಷಯ ಜಾತಿಗಳು ಅಂದರೆ ಅಕ್ಕರ, ಅಕ್ಕರಿಕೆ, ತ್ರಿಪದಿ, ಚೌಪದಿ, ಈ ನಾಲ್ಕು ಛಂದೋ ಪ್ರಕಾರಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ, ಓಕೆನಾ? ಇದು ಯಾಕೆ ಪ್ರಮುಖ ಅಂತ ಹೇಳಿದೆ ಅಂತಂದರೆ, ಈ ಒಂದು ಛಂದೋ ಪ್ರಕಾರದಲ್ಲಿ ಕೃತಿಗಳು ಸಿಕ್ಕಿದ್ದಾವೆ, ಹಾಗೆ ಕೆಲವೊಂದಿಷ್ಟು ಪದ್ಯಗಳ ಉದಾಹರಣೆಯನ್ನು ಕೊಡ್ತೀನಿ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟು, ಎಕ್ಸಾಮಲ್ಲಿ ಕೇಳೇ ಕೇಳ್ತಾರೆ. ಸರಿ, ಈಗ ಆರನೇ ಛಂದೋ ಪ್ರಕಾರ ಅಕ್ಕರ, ಇದ್ರ ಬಗ್ಗೆ ತಿಳ್ಕೊಬೇಕು. ನಾಗವರ್ಮ ಬರೆದಿರುವಂತಹ ಛಂದೋಂಬುದಿ ಅನ್ನೋ ಕೃತಿಯಲ್ಲಿ ಕರ್ನಾಟಕ ವಿಷಯ ಜಾತಿಗಳು ಅಂತ ಹೇಳಿದಾರಲ್ವ, ಅದರಲ್ಲಿ ಈ ಅಕ್ಕರವನ್ನು ಸಹ ಸೇರಿಸಿದ್ದಾರೆ. ಜೊತೆಗೆ ಈ ಅಕ್ಕರ ಛಂದೋರೂಪದ ಲಕ್ಷಣಗಳು ಯಾವ ಥರ ಇರುತ್ತೆ, ಅದರ 5 ಪ್ರಭೇದಗಳನ್ನು ಸಹ ನಾಗವರ್ಮ ಕವಿ ನಮಗೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ನಾಗವರ್ಮನನ್ನೇ ಅನುಸರಿಸಿಕೊಂಡು ಬಂದಿರುವಂತಹ ಜಯಕೀರ್ತಿ ಸೇಮ್ ಅವ್ರು ಯಾವ ರೀತಿ ಲಕ್ಷಣ ಹೇಳಿದ್ರು ಅಕ್ಕರಗೆ ಅದೇ ಥರನೇ ಹೇಳಿದ್ದಾರೆ. ಇನ್ನು 5 ಪ್ರಭೇದಗಳು ಯಾವ್ಯಾವುದು ಅಂತ ನಾಗವರ್ಮ ಹೇಳಿದಾರೋ ಅದೇ ಥರದಲ್ಲಿ ಲಕ್ಷಣಗಳನ್ನು ಒಳಗೊಂಡಂತೆ ಹೇಳ್ತಾರೆ, ಆದರೆ ಹೆಸರು ಸ್ವಲ್ಪ ಬದಲಾವಣೆ ಮಾಡ್ಕೊತಾರೆ. ನಾಗವರ್ಮ ಒಂದು ರೀತಿ 5 ಪ್ರಭೇದಗಳನ್ನ ಹೇಳಿದ್ರೆ, ಜಯಕೀರ್ತಿ ಇನ್ನೊಂದು ರೀತಿಯಲ್ಲಿ 5 ಪ್ರಭೇದಗಳನ್ನ ಹೇಳ್ತಾರೆ, ಆದರೆ ಲಕ್ಷಣ ಒಂದೇ. ಯಾವುದಾದ್ರು 5 ಪ್ರಭೇದಗಳು ಅಂತ ಅಂದರೆ ಇಲ್ಲಿ ಚಾರ್ಟ್ ಹಾಕಿದ್ದೀನಿ ನೋಡಿ, ನಾಗವರ್ಮ ಹೇಳಿರುವಂಥ ಪ್ರಭೇದಗಳು ಹಾಗೆ ಜಯಕೀರ್ತಿ ಹೇಳಿರುವಂತಹ ಅಕ್ಕರದ ಪ್ರಭೇದಗಳು. ಮೊದಲನೇದಾಗಿ ನಾಗವರ್ಮ ಕವಿ ಅಕ್ಕರವನ್ನು ಪಿರಿಯಕ್ಕರ, ದೊರೆಯಕ್ಕರ, ನಡುವಕ್ಕರ, ಎಡೆಯಕ್ಕರ, ಕಿರಿಯಕ್ಕರ ಅಂತ 5 ಪ್ರಭೇದಗಳಾಗಿ ಹೆಸರುಗಳನ್ನ ಕೊಟ್ಟರೆ, ಜಯಕೀರ್ತಿ ನಾಗವರ್ಮನನ್ನೇ ಅನುಸರಿಸಿಕೊಂಡು ಅದೇ ಲಕ್ಷಣವನ್ನು ಆಧರಿಸಿ ಪಿರಿಯಕ್ಕರಗೆ ಮಹಾಕ್ಷರ, ದೊರೆಯಕ್ಕರಗೆ ಸಮಾನಾಕ್ಷರ, ನಡುವಕ್ಕರಗೆ ಮಧ್ಯಾಕ್ಷರ, ಎಡೆಯಕ್ಕರಗೆ ಅಂತಾಕ್ಷರ, ಕಿರಿಯಕ್ಕರಗೆ ಅಲ್ಪಾಕ್ಷರ ಅನ್ನೋ ಹೆಸರುಗಳನ್ನ ಕೊಡ್ತಾರೆ. ಇದು ಎಕ್ಸಾಮ್ಗಳಲ್ಲಿ ಕೇಳುವಂಥ ಪ್ರಶ್ನೆ, ಹಾಗಾಗಿ ನೀಟಾಗಿ ನೋಡ್ಕೊಳ್ಳಿ. ನಾಗವರ್ಮ ಯಾವ ಪ್ರಕಾರವನ್ನು ಹೇಳ್ತಾರೆ, ಜಯಕೀರ್ತಿ ಯಾವ ಪ್ರಕಾರವನ್ನು ಹೇಳ್ತಾರೆ ಅಂತ. ನಮಗೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ, ಪಿರಿಯಕ್ಕರಗೆ ಜಯಕೀರ್ತಿ ಯಾವ ಹೆಸರನ್ನು ಕೊಟ್ಟಿದ್ದಾರೆ ಆ ಥರ ಕೇಳ್ಬೋದು. ಅಥವಾ ಅಕ್ಕರಿಕೆಯ 5 ವಿಧಗಳು, ನಾಗವರ್ಮ ಹೇಳಿರುವಂಥ 5 ವಿಧಗಳು ಯಾವುದು ಅಂತ ಈ 5 ವಿಧಗಳಲ್ಲಿ ಒಂದು ತೆಗೆದಾಕ್ಬಿಟ್ಟು ಇನ್ಯಾವುದೋ ಜಯಕೀರ್ತಿ ಕೊಟ್ಟಿರುವಂಥ ವಿಧಗಳನ್ನ ಸೇರಿಸಿ ನಮಗೆ ಕೊಡ್ಬೋದು, ಕನ್ಫ್ಯೂಸ್ ಆಗೋ ಥರ. ಅವಾಗ ನಮಗೆ ನಾಗವರ್ಮ ಹೇಳಿರುವಂಥ 5 ವಿಧಗಳು ನೆನಪಲ್ಲಿದ್ದರೆ ಅದನ್ನು ಈಸಿಯಾಗಿ ಜಯಕೀರ್ತಿ ಹೇಳಿರೋದು ಯಾವುದು ಅಂತ ತೆಗೆದಾಕ್ಬೋದು. ನಾಗವರ್ಮ ಹೇಳಿದ್ದು ಪಿರಿಯಕ್ಕರ, ದೊರೆಯಕ್ಕರ, ನಡುವಕ್ಕರ, ಎಡೆಯಕ್ಕರ, ಕಿರಿಯಕ್ಕರ. ಜಯಕೀರ್ತಿ ಹೇಳಿದ್ದು ಮಹಾಕ್ಷರ, ಸಮಾನಾಕ್ಷರ, ಮಧ್ಯಾಕ್ಷರ, ಅಂತರಾಕ್ಷರ, ಅಲ್ಪಾಕ್ಷರ. ಇಲ್ಲಿ ಅಕ್ಕರದ 5 ವಿಧಗಳಲ್ಲಿ ಪಿರಿಯಕ್ಕರಕ್ಕೆ ಸಿಕ್ಕಿರುವಂಥ ಸ್ಥಾನಮಾನ ಉಳಿದಿರುವಂಥ 4 ವಿಧಗಳಿಗೆ ಸಿಗೋದೇ ಇಲ್ಲ. ಯಾಕಂದರೆ ಪಂಪಾದಿಗಳ ಚಂಪು ಕೃತಿಗಳಲ್ಲಿ ಪಿರಿಯಕ್ಕರಕ್ಕೆ ಮಾತ್ರ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೋಡ್ತೀವಿ. ಅವರು ತುಂಬ ಹೆಚ್ಚು ಬಳಕೆ ಮಾಡಿರುವಂಥದ್ದು ಪಿರಿಯಕ್ಕರವನ್ನೇ. ನಮ್ಮ ಪ್ರಾಚೀನ ಕೃತಿಗಳಲ್ಲಿ ಮಿಕ್ಕಿರುವಂಥ ಈ 4 ವಿಧಗಳು ಕಣ್ಣಿಗೆ ಕಾಣೋದೇ ಇಲ್ಲ. ಹಾಗಾಗಿ ಇಲ್ಲಿ ತುಂಬ ಪ್ರಮುಖ ಅನ್ಸೋದು ಪಿರಿಯಕ್ಕರ. ಯಾಕಂದರೆ ಪಂಪ ಮಹಾಕವಿ ತನ್ನ ಕಾವ್ಯದಲ್ಲಿ ಪಿರಿಯಕ್ಕರವನ್ನು ಬಳಕೆ ಮಾಡ್ಕೊಂಡಿದ್ದಾರೆ ಅಂತಂದರೆ ಎಕ್ಸಾಮಲ್ಲಿ ಇದ್ರ ಬಗ್ಗೆ ಡೆಫಿನೆಟಾಗಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. 2012 ಇರಬೇಕು, PU ಉಪನ್ಯಾಸಕ ನೇಮಕಾತಿ, ಆ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ರ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ದಾರೆ.
ಪ್ರಶ್ನೆ ಪತ್ರಿಕೆ ಬಿಡಿಸಿದ್ದೀನಲ್ಲ, ಒಂದ್ಸಲ ಚೆಕ್ ಮಾಡ್ಕೊಂಬನ್ನಿ, ಓಕೆನಾ? ರೈಟ್. ಈಗ ಪಂಪಕವಿ ಬಳಸಿರುವಂತಹ ಈ ಪಿರಿಯಕ್ಕರ, ಹಾಗೆ ನಾಗವರ್ಮ ತನ್ನ ಕರ್ನಾಟಕ ವಿಷಯ ಜಾತಿಗಳಲ್ಲಿ ಒಂದು ಅಂತ ಹೇಳ್ತಿರುವಂತಹ ಈ ಅಕ್ಕರ, ಅಕ್ಕರದಲ್ಲಿ ಪಿರಿಯಕ್ಕರ, ಇದ್ರ ಬಗ್ಗೆ ಲಕ್ಷಣಗಳು ಯಾವ ಥರ ಇರುತ್ತೆ ನೋಡೋಣವಾ? ಮೊದಲನೇದಾಗಿ ಪ್ರತಿ ಪಾದದಲ್ಲಿ 7 ಗಣಗಳು ಬರಬೇಕು ಅಂತ ಹೇಳ್ತಾರೆ. ಇದು ಅಂಶಗಣ ಆಗಿರೋದ್ರಿಂದ ಇಲ್ಲಿ ಗಣಗಳೇ ಪ್ರಮುಖ ಸ್ಥಾನವನ್ನು ಪಡ್ಕೊತವೆ. ಹಾಗಾಗಿ ಪ್ರತಿ ಪಾದದಲ್ಲಿ, ಪ್ರತಿ ಸಾಲಲ್ಲಿ 7 ಗಣಗಳು ಬರಬೇಕು. ಆ ಗಣಗಳು ಯಾವ ಥರ ಇರಬೇಕು ಅಂದರೆ, ಒಂದು ಬ್ರಹ್ಮಗಣ ಆಗಿರಬೇಕು, 5 ವಿಷ್ಣುಗಣ ಇರಬೇಕು, ಜೊತೆಗೆ ಒಂದು ರುದ್ರಗಣ ಬರಬೇಕು. ಬ್ರಹ್ಮ, ವಿಷ್ಣು, ರುದ್ರಗಣ ಬರಬೇಕು. ಒಟ್ಟು 7 ಗಣಗಳಿರಬೇಕು. ಇದು ಮೊದಲನೇ ಲಕ್ಷಣ. ನೆಕ್ಸ್ಟ್ ಎರಡನೇ ಲಕ್ಷಣ, ಬ್ರಹ್ಮ, ವಿಷ್ಣು, ರುದ್ರಗಣಗಳಿಂದ ಕೂಡಿರಬೇಕು. ಆಗಲೇ ತಿಳ್ಕೊಂಡ್ವಿ ಅಲ್ವಾ, ಈ 3 ಗಣಗಳು ಇರಬೇಕು ಅದರಲ್ಲಿ, ಪಿರಿಯಕ್ಕರದಲ್ಲಿ. ನೆಕ್ಸ್ಟ್ ಮೂರನೇದು, ಕ್ರಮವಾಗಿ ಇದು ಒಂದು ಬ್ರಹ್ಮಗಣ, 5 ವಿಷ್ಣುಗಣಗಳು, ಕೊನೆಯದಾಗಿ ರುದ್ರಗಣನೇ ಬರಬೇಕು. ಕ್ರಮವಾಗಿ ಬ್ರಹ್ಮ, ವಿಷ್ಣು, ರುದ್ರ ಈ ಥರನೇ ಬರಬೇಕು ಪಿರಿಯಕ್ಕರದಲ್ಲಿ. ನೆಕ್ಸ್ಟು ನಾಲ್ಕನೇ ಲಕ್ಷಣ, ಕೆಲವೊಮ್ಮೆ ವಿಷ್ಣುವಿಗೆ ಬದಲಾಗಿ ಬ್ರಹ್ಮಗಣ ಕೂಡ ಬರಬಹುದು. ಕೆಲವೊಮ್ಮೆ ಮಾತ್ರ, ಯಾವಾಗಲೂ ಅಲ್ಲ. ಈ ಬ್ರಹ್ಮ, ವಿಷ್ಣು, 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 ರುದ್ರ ಅಂತ ಈ ಪ್ರಕಾರ ಇದೆಯಲ್ವಾ, ಇದು ಬದಲಾಗಿ ಬ್ರಹ್ಮದ ಜಾಗದಲ್ಲಿ ವಿಷ್ಣುಗಣ ಕೂಡ ಬರ್ಬೋದು ಕೆಲವೊಮ್ಮೆ. ಹಾಗಿದ್ರೆ ಆರಂಭದಲ್ಲಿ ಬ್ರಹ್ಮಗಣ ಒಂದು ಬಂದಿದೆ, ನಂತರ ವಿಷ್ಣುಗಣ ಬರಬೇಕಾಯಿತು, ಅಲ್ಲಿ ಬ್ರಹ್ಮಗಣ ಬರ್ಬೋದು ಅಂತ ಹೇಳಿದ್ದೀರಾ. ಅದ್ರ ನಂತರನೂ ಬ್ರಹ್ಮಗಣನೇ ಬಂದಿದೆ ಅಂತಂದರೆ ಅದು ತಪ್ಪಾಗುತ್ತೆ. ಕಂಟಿನ್ಯೂಸ್ ಆಗಿ ಬರೋಂಗಿಲ್ಲ, ಒಂದು ಅಥವಾ ಎರಡು ಬ್ರಹ್ಮಗಣ ಬರ್ಬೋದು, ಮೂರನೇ ಬ್ರಹ್ಮಗಣ ಬರೋದು ಇಲ್ಲಿ ನಿಷಿದ್ಧ. ಪಿರಿಯಕ್ಕರದಲ್ಲಿ ಆ ಥರ ಬರಬಾರ್ದು, ಬ್ರಹ್ಮಗಣ ಸಾಲಾಗಿ ಬರುವಂತಿಲ್ಲ. ಐದನೇ ಲಕ್ಷಣ ನೋಡಿ, ಈ 5 ಲಕ್ಷಣಗಳು ಪಿರಿಯಕ್ಕರೆಗೆ ಸಂಬಂಧಪಟ್ಟಿದ್ದು. ನಾಗವರ್ಮ ಮತ್ತು ಪಂಪ ಮಹಾಕವಿ ಹೇಳಿರೋದು. ಪಂಪಕವಿ ಏನು ಲಕ್ಷಣ ಹೇಳಿಲ್ಲ, ಅವ್ರು ಬರೆದಿರೋಂಥ ಕೃತಿಯಲ್ಲಿ ಪಿರಿಯಕ್ಕರ ಪದ್ಯ ಬರೆದಿದ್ದಾರಲ್ವ, ಆ ಪದ್ಯದ ಆಧಾರದ ಮೇಲೆ ಲಕ್ಷಣ ಹೇಳ್ತಾ ಇರೋದು. ಹಾಗೆ ಪಂಪ ಮಹಾಕವಿನೇ ಹೇಳ್ತಿರೋದು ಗಣದ ಆರಂಭಿಕ ಗಣ ಬ್ರಹ್ಮಗಣನೇ ಆಗಬೇಕು ಅಂತ ರೂಲ್ಸ್ ಇಲ್ಲ, ಅದು ವಿಷ್ಣುಗಣ ಕೂಡ ಆಗ್ಬೋದು, ನಂತರದಲ್ಲೂ ಸಹ ಬ್ರಹ್ಮಗಣ ಬರ್ಬೋದು ಅಥವಾ ವಿಷ್ಣುಗಣನಾದರೂ ಬರ್ಬೋದು ಅಂತ ಹೇಳ್ತಾರೆ ಪಂಪ ಮಹಾಕವಿ. ಆದರೆ ನಾಗವರ್ಮ ಅದನ್ನು ಒಪ್ಕೊಳ್ಳೋದಿಲ್ಲ. ಯಾಕಂದರೆ ಆರಂಭದಲ್ಲಿ ಬ್ರಹ್ಮಗಣ ಬರಲೇಬೇಕು, ಒಂದು ಲಯಬದ್ಧವಾಗಿ ಒಂದು ಪದ್ಯ ಹಾಡಬೇಕು ಅಂತಂದರೆ, ಸ್ವಾರಸ್ಯಕರವಾಗಿರಬೇಕು ಅಂತಂದರೆ ಅದು ಬ್ರಹ್ಮಗಣದಿಂದ ಮಾತ್ರ ಸಾಧ್ಯ ಅಂತ ನಾಗವರ್ಮ ಕವಿ ಹೇಳ್ತಾರೆ. ಹಾಗಾಗಿ ಅವ್ರು ಹೇಳೋದು ಬ್ರಹ್ಮ, ವಿಷ್ಣು, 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 ರುದ್ರ ಈ ಒಂದು ಕ್ರಮವನ್ನು. ಪಂಪ ಮಹಾಕವಿ ಪರವಾಗಿಲ್ಲ, ಆರಂಭದಲ್ಲಿ ಬ್ರಹ್ಮ ಬಂದರೂ ನಡೆಯುತ್ತೆ ಅಥವಾ ವಿಷ್ಣು ಬಂದರೂ ನಡೆಯುತ್ತೆ ಅಂತ ಹೇಳ್ತಾರೆ. ಅಥವಾ ಆರಂಭದಲ್ಲಿ ಬ್ರಹ್ಮ, ವಿಷ್ಣು, ವಿಷ್ಣು, ಬ್ರಹ್ಮ ಯಾವ್ದು ಬೇಕಾದ್ರೂ ಬರ್ಬೋದು ಅಂತ ಹೇಳ್ತಾರೆ. ಸರಿ, ಇವಾಗ ಈ ಪಿರಿಯಕ್ಕರದ ಲಕ್ಷಣ ಎಲ್ಲ ಕರೆಕ್ಟಾಗಿದ್ದಾವ ಅಂತ ಚೆಕ್ ಮಾಡಬೇಕಲ್ವಾ? ಪಂಪ ಮಹಾಕವಿ ಬರೆದಿರುವಂತಹ ಆದಿಪುರಾಣ ಅನ್ನೋ ಕೃತಿಯಿಂದನೇ ಒಂದು ಪದ್ಯದ ಸಾಲನ ತಗೊಂಡಿದ್ದೀನಿ ನೋಡಿ. ಈಗಳ್ ನೀನಿರ್ದು ನೋನಿಸೆ ನೋಂತು ಮಹಾಬಳಂ ಲಲಿತಾಂಗಂ ವಜ್ರಜಂಗಂ. ಇಲ್ಲಿ ಲಲಿತಾಂಗ ವಜ್ರಜಂಗ ಅನ್ನೋ ಕ್ಯಾರೆಕ್ಟರ್ ಬರ್ತಾ ಇದೆ ಅಂತಂದರೆ ಇದು ಆದಿಪುರಾಣದೇ ಅಂತ ಅರ್ಥ ಆಯ್ತಲ್ವಾ? ಹಾಗೆ ನೋಡಿ, ಇದೇ ಎಕ್ಸಾಂಪಲ್ನ ಆ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದ್ದು ನೆನಪು, ಒಂದ್ಸಲ ಚೆಕ್ ಮಾಡ್ತೀರಾ? ಸರಿ, ಇವಾಗ ಈ ಒಂದು ಪದ್ಯದ ಸಾಲಿಗೆ ನಾವು ಲಘು ಗುರುಗಳನ್ನ ಹಾಕ್ಕೊಳ್ಳೋಣ, ಪ್ರಸ್ತಾರವನ್ನು ಹಾಕ್ಕೊಂಬಿಡೋಣ. ಪ್ರಸ್ತಾರ ಹಾಕಿ ಆದಮೇಲೆ ಪ್ರತಿ ಪಾದದಲ್ಲಿ 7 ಗಣಗಳಾಗಿ ವಿಂಗಡಣೆ ಮಾಡಬೇಕು. ಯಾವ ಪ್ರಕಾರವಾಗಿ? ಒಂದು ಬ್ರಹ್ಮಗಣ, 5 ವಿಷ್ಣುಗಣ, 1 ರುದ್ರಗಣ, ಈ ಥರ ಬರಬೇಕು. ಬ್ರಹ್ಮ, ವಿಷ್ಣು, ರುದ್ರ.
ಈ ಅಂಶಗಣವನ್ನು ವಿಂಗಡಣೆ ಮಾಡೋದಕ್ಕೆ ನಿಮಗೆ ಒಂದು ಟ್ರಿಕ್ಸ್ ಹೇಳ್ಕೊಟ್ಟಿದ್ದೆ, ನೆನಪಿದೆಯಾ? ಬ್ರಹ್ಮ, ವಿಷ್ಣು, ರುದ್ರ ಕ್ರಮವಾಗಿ 2 ಅಂಶ, 3 ಅಂಶ, 4 ಅಂಶ ಅಂತ. ನೆಕ್ಸ್ಟು ಈ ಎರಡನ್ನ ಡಬಲ್ ಮಾಡಿಕೊಂಡ್ರೆ 4 ಆಯಿತು. 4 ರೀತಿ ಬ್ರಹ್ಮಗಣದ್ದು, 4ನ್ನ ಡಬಲ್ ಮಾಡಿಕೊಂಡ್ರೆ 8 ಆಯಿತು. 8 ರೀತಿ ವಿಷ್ಣುಗಣದ್ದು, 8ನ್ನ ಡಬಲ್ ಮಾಡಿಕೊಂಡ್ರೆ 16 ಆಯಿತು. 16 ರೀತಿ ರುದ್ರಗಣದ್ದು. ಇದನ್ನು ನೆನಪು ಮಾಡ್ಕೊಳ್ತಾ ಇವಾಗ ಈಗಳ್ ನೀರ್ದು ಈ ಪದ್ಯಕ್ಕೆ ಗಣವಿಂಗಡಣೆ ಮಾಡೋಣ. ಮೊದಲನೇದಾಗಿ ಒಂದು ಬ್ರಹ್ಮಗಣ ಬರಬೇಕಲ್ವಾ? ಬ್ರಹ್ಮಗಣ ಅಂತಂದರೆ ಅಲ್ಲಿ 2 ಅಂಶ ಇರಬೇಕು. 2 ಅಂಶ ಆಗಬೇಕು ಅಂತಂದರೆ ಇಲ್ಲಿ ಒಂದು ಅಂಶಕ್ಕೆ ಒಂದು ಗುರು ಬರಬೇಕು ಅಥವಾ 2 ಲಘು ಬರಬೇಕು. ಈಗಳ್ ಅನ್ನೋ ಕಡೆ 2 ಗುರು ಬರ್ತಾ ಇದೆ ಅಲ್ವಾ? 2 ಗುರು ಅಂತಂದರೆ ಒಂದು ಗುರುವಿಗೆ ಒಂದು ಅಂಶ, ಮತ್ತೊಂದು ಗುರುವಿಗೆ ಮತ್ತೊಂದು ಅಂಶ, 2 ಅಂಶ ಆಯಿತು. ಇದು ಬ್ರಹ್ಮಗಣ. ಆರಂಭದಲ್ಲಿ ಒಂದು ಬ್ರಹ್ಮಗಣ ಆಯಿತು. ನೆಕ್ಸ್ಟು 5 ವಿಷ್ಣುಗಣಗಳು ಬರಬೇಕು. ವಿಷ್ಣುಗಣ ಅಂತಂದರೆ 3 ಅಂಶದ್ದಲ್ವಾ? 3 ಅಂಶ ಯಾವ ಥರ ಆಗುತ್ತೆ ಇಲ್ಲಿ? ಇಲ್ಲೂ ಸಹ ಒಂದು ಗುರು ಬಂತಂದರೆ ಅದು ಒಂದು ಅಂಶ, ಅಥವಾ 2 ಲಘು ಬಂತು ಅಂದರೆ ಅದು ಒಂದು ಅಂಶ ಅಂತ ಅರ್ಥ. ಇಲ್ಲಿ ನೀನಿರ್ದು ಅಂತ ಇದೆ, ಆರಂಭದಲ್ಲೇ ಒಂದು ಗುರು ಬಂದಿದೆ, ಇದು ಒಂದು ಅಂಶ. ನೆಕ್ಸ್ಟ್ ಒಂದು ಗುರು ಬಂದಿದೆ, ಇದು ಎರಡನೇ ಅಂಶ. ಮತ್ತೆ ಲಘು ಬಂದಿದೆ, ಇದು ಮೂರನೇ ಅಂಶ, ಮೊದಲನೇ ವಿಷ್ಣುಗಣ. ನೆಕ್ಸ್ಟ್ ನೋನಿಸೆ, ಆರಂಭದಲ್ಲಿ ಒಂದು ಗುರು ಬಂದಿದೆ, ಒಂದು ಅಂಶ. ನಂತರದಲ್ಲಿ 2 ಗುರು ಲಘು ಬಂದಿದ್ದಾವೆ, ಇದು 2 ಅಂಶಗಳು, ಒಟ್ಟು 3 ಅಂಶ ಆಯಿತು ವಿಷ್ಣುಗಣ, ಎರಡನೇ ವಿಷ್ಣುಗಣ. ನೆಕ್ಸ್ಟು ನೋ ಅಂತು, ಆರಂಭದಲ್ಲಿ ಒಂದು ಗುರು ಬಂದಿದೆ, ಒಂದು ಗುರು ಅಂತಂದರೆ ಅದು ಒಂದು ಅಂಶಕ್ಕೆ ಸಮಾನ, ಇದು ಒಂದು ಅಂಶ ಆಯಿತು. ನೆಕ್ಸ್ಟ್ ತು ಅನ್ನೋದು ಒಂದು ಲಘು ಬಂದಿದೆ, ಇದು ಎರಡನೇ ಅಂಶ. ನೆಕ್ಸ್ಟ್ ಮಾ ಅನ್ನೋದು ಲಘು ಬಂದಿದೆ, ಇದು ಮೂರನೇ ಅಂಶ ವಿಷ್ಣು. ನೆಕ್ಸ್ಟು ಹ ಅಂತ ಇದೆಯಲ್ವಾ, ಇದು ಗುರು ಒಂದು ಅಂಶ, ಮತ್ತು ಬ ಲಘು ಒಂದು ಅಂಶ, ಳಂ ಗುರು ಒಂದು ಅಂಶ, ಇದು ವಿಷ್ಣುಗಣ. ನೆಕ್ಸ್ಟು ಐದನೇ ವಿಷ್ಣುಗಣ ಲಲಿತಾಂಗಂ. ಆರಂಭದಲ್ಲಿ 2 ಲಘು ಬಂದಿದ್ದಾವೆ, 2 ಲಘು ಅಂತಂದರೆ ಅದು ಒಂದು ಅಂಶ ಅಂತ ಅರ್ಥ. ನಂತರದಲ್ಲಿ ಕ್ರಮವಾಗಿ 2 ಗುರು ಬಂದಿದ್ದಾವೆ, 2 ಅಂಶ, 2 + 1 3, 3 ಅಂಶದ ವಿಷ್ಣುಗಣ, ಐದನೇ ವಿಷ್ಣುಗಣ. ನೆಕ್ಸ್ಟ್ ಏನು ಬರಬೇಕು? ರುದ್ರಗಣ ಬರಬೇಕು. ರುದ್ರ ಅಂತಂದರೆ ಅಲ್ಲಿ 4 ಅಂಶ ಇರಬೇಕಲ್ವಾ? 4 ಅಂಶ ಇದೆಯಾ ಮಿಕ್ಕಿರೋದ್ರಲ್ಲಿ? ಒಂದು ಗುರು ಅಂದರೆ ಅದು ಒಂದು ಅಂಶ ಆಯಿತು. ನೆಕ್ಸ್ಟು ಒಂದು ಲಘು ಬಂದಿದ್ದಾವೆ, ಅದು ಎರಡನೇ ಅಂಶ. ಮತ್ತೆ ಒಂದು ಗುರು ಮೂರನೇ ಅಂಶ, ಮತ್ತೆ ಒಂದು ಗುರು ನಾಲ್ಕನೇ ಅಂಶ, 4 ಅಂಶ ಇದೆ, ಇದು ರುದ್ರಗಣ. ನೋಡಿ, ಪಂಪ ಮಹಾಕವಿ ಹೇಳಿರುವಂತಹ ಲಕ್ಷಣ ಎಲ್ಲವೂ ಇದಕ್ಕೆ ಮ್ಯಾಚ್ ಆಗ್ತಾ ಇದೆ ಕರೆಕ್ಟಾಗಿ. ಬ್ರಹ್ಮ, ವಿಷ್ಣು, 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 ರುದ್ರ ಈ ಥರನೇ ಬರ್ತಾ ಇದೆ ಅಲ್ವಾ? ಕರೆಕ್ಟಾಗಿದೆ. ಹಾಗೆಯೇ ಇನ್ನೊಂದು ಹೇಳ್ತಾರೆ ಅವರು, ಆರಂಭದಲ್ಲಿ ವಿಷ್ಣುಗಣ ಆದರೂ ಬರ್ಬೋದು ಅಥವಾ ಬ್ರಹ್ಮಗಣ ಆದರೂ ಬರ್ಬೋದು ಅಂತ. ಇಲ್ಲಿ ಆರಂಭದಲ್ಲಿ ಬ್ರಹ್ಮಗಣ ಬಂದಿದೆ, ಇವಾಗ ವಿಷ್ಣುಗಣ ಬಂದಿರೋದನ್ನು ನೋಡಬೇಕಲ್ವಾ? ಪಂಪ ಮಹಾಕವಿಯೇ ಬರೆದಿರುವಂತಹ ಪಂಪ ಭಾರತದ ಒಂದು ಪದ್ಯದ ಸಾಲು. ಬಗೆದಾಗಳ್ ಅರಸರೊಳೆಲ್ಲ ಕೇಳ್ ನೀಂಬಲ್ಲೆ ಬೇಂಟೆಕಾರರೊಳೆಲ್ಲ ಮಾನೇ ಬಲ್ಲೆಂ. ಪಂಪ ಭಾರತ ಕೃತಿಯ ಕೊನೆಯ ಪಾದ ಇದು, ಓಕೆನಾ? ಇವಾಗ ಇದಕ್ಕೆ ನಾವು ಲಘು ಗುರುಗಳನ್ನ ಪ್ರಸ್ತಾರವನ್ನು ಹಾಕ್ಕೊಂಬಿಡೋಣ. ಇವಾಗ ಅವ್ರೇನು ಹೇಳಿದ್ದಾರೆ, ಆರಂಭದಲ್ಲಿ ಒಂದು ಬ್ರಹ್ಮಗಣ ಆದರೂ ಬರ್ಬೋದು ಅಥವಾ ವಿಷ್ಣುಗಣ ಆದರೂ ಬರ್ಬೋದು ಅಂತ ಹೇಳಿದ್ದಾರೆ. ಈಗಾಗಲೇ ನಾವು ಬ್ರಹ್ಮಗಣದ ನೋಡಿದ್ದೀವಿ, ಇವಾಗ ಆರಂಭದಲ್ಲಿ ವಿಷ್ಣುಗಣನೇ ಬರಬೇಕು.
ವಿಷ್ಣುಗಣ ಅಂದರೆ 3 ಅಂಶ. ಆರಂಭದಲ್ಲಿ ವಿಷ್ಣುಗಣ ನೋಡಬೇಕಲ್ವಾ, ಎಲ್ಲಿ ಬರುತ್ತೆ? ಬಗೆದಾಗ ಅನ್ನೋದಕ್ಕೆ ವಿಷ್ಣುಗಣ ಬರುತ್ತೆ. ಆರಂಭದಲ್ಲಿ 2 ಲಘುಗಳು ಅಂದರೆ ಅದು ಒಂದು ಅಂಶ, ನಂತರದಲ್ಲಿ ಬಂದಿರುವಂಥ ಒಂದು ಗುರು ಎರಡನೇ ಅಂಶ, ಮತ್ತೆ ಬಂದಿರುವಂಥ ಒಂದು ಲಘು ಮೂರನೇ ಅಂಶ. ಬಗೆದಾಗ ಅನ್ನೋದಕ್ಕೆ ಒಂದು ವಿಷ್ಣುಗಣ ಆಯಿತು. ಇದು ಬ್ರಹ್ಮಗಣಕ್ಕೆ ಬದಲಾಗಿ ವಿಷ್ಣುಗಣ ಬರಬೇಕು ಅಂತ ಹೇಳಿರೋದು ಆರಂಭಿಕ ವಿಷ್ಣುಗಣ. ನಂತರದಲ್ಲೂ 5 ವಿಷ್ಣುಗಣಗಳು ಬರಬೇಕು ಕ್ರಮವಾಗಿ. ಬಂದಿದವಾ? ಬಂದಿದ್ದಾವೆ. ಇಲ್ಲಿ ನಾನು ಹಾಕಿದ್ದೀನಿ ನೋಡಿ ವಿಷ್ಣುಗಣಗಳು ಯಾವ ರೀತಿ ಆಗುತ್ತೆ ಅಂತ. ನೆಕ್ಸ್ಟ್ ಕೊನೆಯದಾಗಿ ರುದ್ರಗಣ ಬರಬೇಕು. ರುದ್ರಗಣ ಅಂತಂದರೆ ಅಲ್ಲಿ 4 ಅಂಶ ಇರಬೇಕು. ಮಾನೆ ಬಲ್ಲೆಂ, ಇಲ್ಲಿ ಮದಿರ್ಗ ಮಾ ಅಂದರೆ ಒಂದು ಗುರು ಆಯಿತು, ಇದು ಒಂದು ಅಂಶ. ನೆಕ್ಸ್ಟು ನೇ ಲಘು ಆಯಿತು, ಇದು ಎರಡನೇ ಅಂಶ. ಬಲ್ಲೆಂ ಕ್ರಮವಾಗಿ 2 ಗುರು ಬಂದಿದ್ದಾವೆ, ಇದು 2 ಅಂಶ. 2 2 4, 4 ಅಂಶ ಆಯಿತು ರುದ್ರಗಣದ್ದು. ಅರ್ಥ ಆಗಿದೆ ಅಲ್ವಾ? ಪಂಪ ಮಹಾಕವಿ ಆರಂಭಿಕ ಗಣ ಬ್ರಹ್ಮಗಣ ಆದರೂ ಬರ್ಬೋದು, ವಿಷ್ಣುಗಣ ಆದರೂ ಬರ್ಬೋದು ಅಂತ ಹೇಳಿದ್ರೆ ನಾಗವರ್ಮ ಕವಿ ಇಲ್ಲ, ಆರಂಭದಲ್ಲಿ ಬ್ರಹ್ಮಗಣನೇ ಬರಬೇಕು ಅಂತ ಹೇಳಿದ್ದಾರೆ. ಇದರಲ್ಲಿ ಒಟ್ಟು 7 ಗಣಗಳಿರಬೇಕು, ಒಂದು ಬ್ರಹ್ಮಗಣ, 5 ವಿಷ್ಣುಗಣ, ಒಂದು ರುದ್ರಗಣ ಇರಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಅಕ್ಕರದ ಎರಡನೇ ಪ್ರಭೇದ ದೊರೆಯಕ್ಕರ. ದೊರೆಯಕ್ಕರದ ಲಕ್ಷಣಗಳೇನು ಅಂತಂದರೆ ಇದರಲ್ಲೂ ಸಹ 4 ಪಾದಗಳಿರಬೇಕು, ಅಂದರೆ 4 ಸಾಲಿನ ಪದ್ಯವನ್ನು ಒಳಗೊಂಡಿರುತ್ತೆ ಇದು. ಪ್ರತಿ ಪಾದದಲ್ಲಿ 6 ಗಣಗಳಿರಬೇಕು. ನೋಡಿ, ಈ ಲಕ್ಷಣವನ್ನು ಸ್ವಲ್ಪ ಗಮನಿಸ್ತಾ ಹೋಗಿ. ಪಿರಿಯಕ್ಕರದಲ್ಲಿ 7 ಗಣಗಳಿತ್ತು, ಈ ದೊರೆಯಕ್ಕರಿಗೆ ಬಂದಾಗ ಒಂದು ಗಣ ಕಮ್ಮಿಯಾಗಿ 6 ಗಣಗಳಾಗುತ್ತೆ. ಪ್ರತಿ ಪಾದದಲ್ಲಿ ಪ್ರತಿ ಸಾಲಲ್ಲಿ 6 ಗಣಗಳಿರಬೇಕು. ಆ ಗಣಗಳು ಯಾವ ಥರ ಇರಬೇಕು? 2 ವಿಷ್ಣುಗಣಗಳು, 1 ಬ್ರಹ್ಮಗಣ ಹಾಗೂ 2 ವಿಷ್ಣುಗಣ, 1 ಬ್ರಹ್ಮಗಣ, ಈ ರೀತಿಯಾಗಿ ಇರಬೇಕು. ನಾಗವರ್ಮ ಬರೆದಿರುವಂತಹ ಛಂದೋಂಬುದಿನ ಕೃತಿಯಲ್ಲಿ ಅಕ್ಕರದ 5 ವಿಧಗಳನ್ನು ಒಳಗೊಂಡಂತೆ ಆ ಒಂದು ಪದ್ಯಗಳ ಸಮೇತವಾಗಿ ಲಕ್ಷಣವನ್ನು ಹೇಳ್ತಾರೆ. ಇಲ್ಲಿ ದೊರೆಯಕರಿಗೂ ಸಹ ಅದೇ ಪದ್ಯವನ್ನು ತಗೊಂಡಿದ್ದೀನಿ. ಇಲ್ಲಿ ಜಯಕೀರ್ತಿನೂ ಸಹ ಕೆಲವೊಂದು ಲಕ್ಷಣಗಳನ್ನ ಅವ್ರು ಬರೆದಿರುವಂಥ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಅವೆರಡನ್ನ ಇಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಪದ್ಯ ನೋಡಿ. ರತಿಪತಿ ಗಣಯುಗ್ಮಾದ್ರತಿತ ಸ್ಮರಯುಗ್ಮಂ ರತಿ ರತಿ ಚಪುನ ಪ್ರತಿಪಾದ ವರ್ತತೆ ಯಸ್ಮಿನ್ ತತ್ ಸಮಾನಾಕ್ಷರನಾಮ. ಜಯಕೀರ್ತಿ ಬರೆದಿರುವಂತಹ ಈ ಒಂದು ಪದ್ಯಕ್ಕೆ ನಾವು ಗಣ ವಿಂಗಡಣೆ ಮಾಡಬೇಕು. ಪ್ರಸ್ತಾರವನ್ನು ಮೊದಲಿಗೆ ಹಾಕ್ಕೊಬೇಕು. ಹಾಕಿ ಆದಮೇಲೆ ಇಲ್ಲಿ 2 ವಿಷ್ಣು 1 ಬ್ರಹ್ಮ, 2 ವಿಷ್ಣು 1 ಬ್ರಹ್ಮ ಈ ಕ್ರಮವಾಗಿ ಬರಬೇಕಲ್ವಾ. ಆರಂಭದಲ್ಲಿ 2 ವಿಷ್ಣು ಗಣಗಳು ಬರ್ತಾ ಇದ್ದಾವ. ರತಿಪತಿ 4 ಲಘುಗಳಿದ್ದಾವೆ, ಅಂದರೆ 2 ಲಘುಗೆ ಒಂದು ಅಂಶ ಆಯಿತು, ಮತ್ತೊಂದು ಲಘುಗೆ ಎರಡನೇ ಅಂಶ, ಮತ್ತೊಂದು ಲಘು ಮೂರನೇ ಅಂಶ. ಆರಂಭದಲ್ಲಿ ಒಂದು ವಿಷ್ಣು ಬಂದಿದೆ. ನೆಕ್ಸ್ಟು ಗಣಯುಗ್ಮ, ಗಣ ಅನ್ನೋದಕ್ಕೆ 2 ಲಘು ಆಯಿತು, ಇದು ಒಂದು ಅಂಶ. ನೆಕ್ಸ್ಟು ಗುರು ಬಂದಿದೆ, ಇದು ಎರಡನೇ ಅಂಶ. ನೆಕ್ಸ್ಟ್ ಗುರು ಬಂದಿದೆ, ಇದು ಮೂರನೇ ಅಂಶ. ವಿಷ್ಣುಗಣದ ಎರಡನೇ ಗಣ ಇದು. ನೆಕ್ಸ್ಟು ಬ್ರಹ್ಮಗಣ ಬರಬೇಕು ಅಂತ ಹೇಳಿದರೆ ದ್ರಾತಿತ, ಇಲ್ಲಿ ದ್ರಾತಿತ ಅನ್ನೋ ಕಡೆ 2 ಲಘು 1 ಗುರು ಬರ್ತಾ ಇದೆ. 2 ಲಘು ಒಂದು ಅಂಶ, 1 ಗುರು ಒಂದು ಅಂಶ, 2 ಅಂಶದ ಬ್ರಹ್ಮಗಣ ಇದು. ನೆಕ್ಸ್ಟ್ 2 ವಿಷ್ಣು ಬರಬೇಕಲ್ವಾ. ಸ್ಮರಯುಗ್ಮಂ, ಸ್ಮರ ಅನ್ನೋದು 2 ಲಘುವಿನಿಂದ ಕೂಡಿದೆ, ಹಾಗಾಗಿ ಇದು ಒಂದಂಶ. ಯುಗ್ಮಂ 2 ಗುರುವಿನಿಂದ ಕೂಡಿದೆ, ಇದು 2 ಅಂಶ, ಒಟ್ಟು 3 ಅಂಶ ಆಯಿತು ವಿಷ್ಣುಗಣ. ನೆಕ್ಸ್ಟು ರತಿ ರತಿ ಅಂತ ಇದೆ, 4 ಲಘುಗಳು ಬಂದಿದ್ದಾವೆ. 4 ಲಘುಗಳಲ್ಲಿ 2 ಲಘು ಒಂದಂಶ, ಮತ್ತು 2 ಲಘು 2 ಅಂಶ ಆಯಿತು, ಒಟ್ಟು 3 ಅಂಶ ವಿಷ್ಣುಗಣ.
ನಂತರದಲ್ಲಿ ಒಂದು ಬ್ರಹ್ಮಗಣ ಬರಬೇಕು. ಬ್ರಹ್ಮಗಣ ಅಂತ ಅಂದರೆ ಎರಡು ಅಂಶದ್ದಲ್ವಾ? ಲಘು ಲಘು ಗುರು, ಎರಡು ಲಘು ಒಂದಂಶ, ಒಂದು ಗುರು ಒಂದಂಶ, ಎರಡು ಅಂಶ ಆಯಿತು. ಕರೆಕ್ಟಾಗಿದೆ ಅಲ್ವಾ ಜಯಕೀರ್ತಿ ಹೇಳಿರುವಂತಹ ದೊರೆಯಕ್ಕರದ ಲಕ್ಷಣ. ಹಾಗೆ ಇಲ್ಲಿ ಕೆಳಗಡೆ ನಾಗವರ್ಮ ಹೇಳಿರುವಂತಹ ಲಕ್ಷಣವನ್ನು ಕೊಟ್ಟಿದ್ದೀನಿ, ಒಂದ್ಸಲ ನೋಡ್ಕೊಳ್ಳಿ. ದೊರೆಯಕ್ಕರದಲ್ಲಿ ಒಟ್ಟು 4 ಪಾದಗಳು ಬರ್ತವೆ. ಪ್ರತಿ ಪಾದದಲ್ಲಿ ಒಟ್ಟು 6 ಗಣಗಳು ಬರ್ತವೆ. ಕ್ರಮವಾಗಿ 2 ವಿಷ್ಣು 1 ಬ್ರಹ್ಮ, 2 ವಿಷ್ಣುಗಣ 1 ಬ್ರಹ್ಮಗಣ ಬರುತ್ತೆ. ಇನ್ನು ನೆಕ್ಸ್ಟು ಮೂರನೇ ಛಂದೋ ಪ್ರಕಾರ, ಅಕ್ಕರದ ಮೂರನೇ ಛಂದೋ ಪ್ರಕಾರ ನಡುವಕ್ಕರ. ಇದ್ರ ಲಕ್ಷಣ ಏನು ಅಂತಂದರೆ ಇಲ್ಲೂ ಸಹ 4 ಪಾದಗಳಿರುತ್ತೆ. ಪ್ರತಿ ಪಾದದಲ್ಲಿ 5 ಗಣಗಳಿರ್ತವೆ. ಆರಂಭದಲ್ಲಿ ನೋಡಿದ್ದು ಪಿರಿಯಕ್ಕರದು 7 ಗಣ, ನೆಕ್ಸ್ಟ್ ದೊರೆಯಕ್ಕರದು 6 ಗಣ, ನಡುವಕ್ಕರಕ್ಕೆ ಬಂದಾಗ 5 ಗಣಗಳಾಯಿತು. ಯಾವುದದು 5 ಗಣಗಳು ಅಂತಂದರೆ ಮೊದಲನೇದು ಬ್ರಹ್ಮಗಣ ಆಗಿರಬೇಕು, 1 ಗಣ, ನಂತರದ್ದು 3 ಗಣ ವಿಷ್ಣುಗಣ, ನಂತರ ಕೊನೆಯ ಗಣದಲ್ಲಿ ರುದ್ರಗಣ 1. ಇದಕ್ಕೂ ಸಹ ನಾಗವರ್ಮ ಹೇಳಿರುವಂತಹ ಒಂದು ಪದ್ಯವನ್ನೇ ತಗೊಂಡಿದ್ದೀನಿ. ಜಳಜ ಸಂಭವ ಗಣಮಕ್ಕೆ ಮೊದಲೊಳೆ ನಡುವೆ ಮೂ ಅಂಜಳರು ಹೋದರೆ ಗಣಮಕ್ಕೆ ಕಾಮಾಂತಕ ಗಣಮಕ್ಕುಂ. ಈ ಪದ್ಯಕ್ಕೆ ನಾವು ಲಘುಗುರುಗಳನ್ನ ಹಾಕ್ಕೊಂಬಿಡೋಣ. ಇಲ್ಲಿ ನಾನು 2 ಸಾಲ ಅಷ್ಟೇ ಬರೆದಿದ್ದೀನಿ. ಲಘುಗುರು ಹಾಕಾದ್ಮೇಲೆ ಒಟ್ಟು 5 ಗಣಗಳಾಗಿ ಮಾಡಬೇಕು. ಆರಂಭದಲ್ಲಿ ಬ್ರಹ್ಮಗಣ, ನಂತರ 3 ವಿಷ್ಣುಗಣ, ಕೊನೆಯಲ್ಲಿ 1 ರುದ್ರಗಣ ಬರಬೇಕು. ಬ್ರಹ್ಮಗಣ ಅಂತಂದರೆ 2 ಅಂಶದ್ದಲ್ವಾ? ಜಳ ಜ, ಇಲ್ಲಿ 3 ಲಘುಗಳು ಬಂದಿದ್ದಾವೆ. 2 ಲಘುವಿಗೆ 1 ಅಂಶ, 1 ಲಘುವಿಗೆ ಮತ್ತೊಂದು ಅಂಶ, 2 ಅಂಶ ಆಯಿತು. ಮೊದಲನೇದು ಬ್ರಹ್ಮಗಣ. ನೆಕ್ಸ್ಟು 3 ವಿಷ್ಣುಗಣಗಳು ಬರಬೇಕು. ಸಂಭವ, ಆರಂಭದಲ್ಲಿ ಒಂದು ಗುರು ಇದೆಯಲ್ವಾ, ಇದು ಒಂದು ಅಂಶ, ನಂತರ ಬಂದಿರುವಂಥ ಒಂದು ಲಘು ಎರಡನೇ ಅಂಶ, ನಂತರ ಬಂದಿರುವಂಥ ಒಂದು ಲಘು ಮೂರನೇ ಅಂಶ, ವಿಷ್ಣುಗಣದ್ದು ಮೊದಲನೇದಿದು. ನೆಕ್ಸ್ಟ್ ಗಣಮಕ್ಕೆ, ಆರಂಭದಲ್ಲಿ 2 ಲಘು ಒಂದು ಅಂಶ, ಒಂದು ಗುರು ಎರಡನೇ ಅಂಶ, ಒಂದು ಲಘು ಮೂರನೇ ಅಂಶ, ವಿಷ್ಣುಗಣ. ನೆಕ್ಸ್ಟು ಮೊದಲೊಳೆ 4 ಲಘುಗಳು ಬಂದಿದ್ದಾವೆ ನೋಡಿ. 4 ಲಘುಗಳಲ್ಲಿ 2 ಲಘು ಒಂದಂಶ, ಒಂದು ಲಘು ಒಂದಂಶ, ಮತ್ತೊಂದು ಲಘು ಮೂರನೇ ಅಂಶ. ಒಟ್ಟು ಇಲ್ಲಿ 3 ವಿಷ್ಣುಗಣಗಳಾಯಿತು. ನಂತರದಲ್ಲಿ ನಮ್ಗೆ ಬೇಕಾಗಿರೋದು ಒಂದು ರುದ್ರಗಣ ಬರಬೇಕಲ್ವಾ? ರುದ್ರಗಣ ಅಂತಂದರೆ ಅಲ್ಲಿ 4 ಅಂಶ ಇರಬೇಕು. ನಡು ನಡು ಅನ್ನೋದಕ್ಕೆ ಇಲ್ಲಿ 2 ಲಘು ಬರ್ತಾ ಇದೆ, ಇದು ಒಂದು ಅಂಶ ಆಯಿತು. ನೆಕ್ಸ್ಟು ವೇ ಒಂದು ಲಘು ಎರಡನೇ ಅಂಶ, ನೆಕ್ಸ್ಟು ಮೂ ಗುರು ಮೂರನೇ ಅಂಶ, ಅಂ ನಾಲ್ಕನೇ ಅಂಶ, ಇದು ರುದ್ರಗಣ. ಕರೆಕ್ಟಾಗಿದೆ ಅಲ್ವಾ ನಡುವಕ್ಕರದ ಲಕ್ಷಣಗಳು? ಇನ್ನು ನೆಕ್ಸ್ಟು ನಾಲ್ಕನೇ ವಿಧ ಎಡೆಯಕ್ಕರ. ಇಲ್ಲೂ ಸಹ 4 ಸಾಲಿನ ಪದ್ಯವನ್ನು ಒಳಗೊಂಡಿರುತ್ತೆ, ಅಂದರೆ 4 ಪಾದಗಳನ್ನ ಒಳಗೊಂಡಿರುತ್ತೆ. ಪ್ರತಿ ಪಾದದಲ್ಲಿ ಒಂದು ಬ್ರಹ್ಮಗಣ, 2 ವಿಷ್ಣುಗಣ, ಒಂದು ರುದ್ರಗಣವನ್ನು ಹೊಂದಿರುತ್ತೆ. ಒಟ್ಟಾರೆ 4 ಗಣಗಳಿರ್ತೈತೆ. ನೋಡಿ, ಇಲ್ಲಿ ಇಳಿಕೆ ಕ್ರಮದಲ್ಲಿ ಗಣಗಳು ಬರ್ತಾ ಇದೆ ಅಲ್ವಾ? ಪಿರಿಯಕ್ಕರದಲ್ಲಿ 7 ಗಣ, ದೊರೆಯಕ್ಕರದಲ್ಲಿ 6 ಗಣ, ನಡುವಕ್ಕರದಲ್ಲಿ 5 ಗಣ, ಈಗ ಎಡೆಯಕ್ಕರದಲ್ಲಿ 4 ಗಣ ಆಯಿತು. ಇಳಿಕೆ ಕ್ರಮದಲ್ಲಿ ಬರ್ತಾ ಇದೆ. ನಾಗವರ್ಮ ಹೇಳಿರುವಂತಹ ಎಡೆಯಕ್ಕರದ ಲಕ್ಷಣ ಪದ್ಯ ಯಾವುದು ಅಂತಂದರೆ ವನಜ ಸಂಭವ ಗಣಮಕ್ಕೆ ಮೊದಲೊಳತ್ತಲ್ ವನರು ಹೋದರ ಗಣಯುಗಳ್ಮದಕ್ಕೆರು.
ಈ ಎರಡು ಸಾಲಿನ ಪದ್ಯಕ್ಕೆ ನಾವು ಲಘು ಗುರುಗಳನ್ನ ಹಾಕೊಂಡಾದ್ಮೇಲೆ 4 ಗಣಗಳಾಗಿ ಪ್ರತಿ ಪಾದದಲ್ಲಿ ವಿಂಗಡಣೆ ಮಾಡಬೇಕಾಗುತ್ತೆ. ನಾನಿವಾಗ ಮೊದಲನೇ ಸಾಲನ್ನ ಮಾಡಿ ತೋರಿಸ್ತೀನಿ, ಓಕೆನಾ? ಮೊದಲನೇ ಸಾಲಲ್ಲಿ ಏನು ಬರಬೇಕು? ಪ್ರತಿ ಸಾಲಲ್ಲಿ ಒಂದು ಬ್ರಹ್ಮಗಣ, ಎರಡು ವಿಷ್ಣುಗಣ, ಒಂದು ರುದ್ರಗಣ ಬರಬೇಕು. ಒಟ್ಟು 4 ಗಣಗಳು ಮೊದಲನೇ ಸಾಲಲ್ಲಿ. ವನದ ಸಂಭವ ಗಣಮಕ್ಕೆ ಮೊದಲೊಳತ್ತಲ್, ಇಲ್ಲಿ ಒಂದು ಬ್ರಹ್ಮ, ಎರಡು ವಿಷ್ಣು, ಒಂದು ರುದ್ರ ಬರಬೇಕು. ಮೊದಲನೇದಾಗಿ ಬ್ರಹ್ಮ ಅಂದರೆ ಎರಡು ಅಂಶ ಅಲ್ವಾ, ವನಜ ಇಲ್ಲಿ ಎರಡು ಅಂಶ ಆಯಿತು. ನೆಕ್ಸ್ಟ್ ಸಂಭವ ಗಣಮಕ್ಕೆ, ಇಲ್ಲಿ ಎರಡು ವಿಷ್ಣುಗಳು ಕ್ರಮವಾಗಿ ಬಂದಿದ್ದಾವೆ. ಕೊನೆಯದಾಗಿ ರುದ್ರಗಣ ನೋಡಿ, ಮೊದಲೊಳತ್ತಲ್, ಮೊದ ಅನ್ನೋದು ಎರಡು ಲಘು ಬಂದಿದ್ದಾವೆ, ಒಂದು ಅಂಶ. ಲೋ ಒಂದು ಲಘು ಬಂದಿದ್ದಾವೆ, ಇದು ಎರಡನೇ ಅಂಶ. ಲತ್ತ ಲು ಇಲ್ಲಿ ಎರಡು ಗುರು ಕ್ರಮವಾಗಿ ಬಂದಿದ್ದಾವೆ, ಎರಡು ಅಂಶ, ಒಟ್ಟು 4 ಅಂಶ ಆಯಿತು ರುದ್ರಗಣ. ಸೇಮ್ ಇದೇ ಥರನೇ ಎರಡನೇ ಲೈನಲ್ಲೂ ಬರುತ್ತೆ, ಓಕೆನಾ? ಎಡೆಯಕ್ಕರದ ಲಕ್ಷಣ ಕರೆಕ್ಟಾಗಿದೆ. ನೆಕ್ಸ್ಟು ಐದನೇ ವಿಧ ಕಿರಿಯಕ್ಕರ. ಕಿರಿಯಕ್ಕರದ ಲಕ್ಷಣವನ್ನು ನಮ್ಮ ನಾಗವರ್ಮ ಕವಿ ಒಟ್ಟು 4 ಪಾದಗಳಿರಬೇಕು ಅಂತ ಹೇಳ್ತಾರೆ. ಪ್ರತಿ ಪಾದದಲ್ಲಿ 3 ಗಣಗಳು ಬರಬೇಕು ಅಂತ ಹೇಳ್ತಾರೆ. ಆ 3 ಗಣಗಳು ಯಾವ ಕ್ರಮದಲ್ಲಿ ಅಂದರೆ ಎರಡು ವಿಷ್ಣು ಗಣಗಳು, ಒಂದು ರುದ್ರಗಣಗಳು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ನಾಗವರ್ಮ ಹೇಳಿರುವಂತಹ ಕಿರಿಯಕ್ಕರದ ಲಕ್ಷಣ ಪದ್ಯ ಯಾವುದು ಅಂತಂದರೆ, ಪೊಡೆಯೊಳ ರೀರ್ವರುಂ ಮೊದಲೊಳಿರ್ಕೆ ಜಡೆಯ ಶಂಕರ ನೋರ್ವಂ ತುದಿಯೊಳಿರ್ಕೆ ಮೆಡದಿ ಕೇಳ್ ಮೂಕಿ ಗಣಮೆಸೆದಿರ್ಕೆ. ಈ ಒಂದು ಪದ್ಯಕ್ಕೆ ಲಘು ಗುರುಗಳನ್ನ ಹಾಕೊಂಡು ನಾಗವರ್ಮ ಹೇಳ್ತಿರುವಂಥ ಲಕ್ಷಣ ಇದಕ್ಕೆ ಹೊಂದುತ್ತಾ ಅಂತ ನೋಡಬೇಕಾಗುತ್ತೆ. ಪ್ರತಿ ಪಾದದಲ್ಲಿ 3 ಗಣಗಳು ಬರಬೇಕು. ಆ ಗಣ ಎರಡು ವಿಷ್ಣು ಒಂದು ರುದ್ರಗಣನೇ ಆಗಿರಬೇಕು ಅಂತ ಹೇಳಿದಾರಲ್ವಾ. ಹಾಗಿದ್ರೆ ಮೊದಲನೇ ಗಣ ನೋಡಿ, ಎರಡು ವಿಷ್ಣು ಗಣಗಳು ಬರಬೇಕು. ಪೊಡೆಯೊಳ, ಇಲ್ಲಿಗೆ 4 ಲಘುಗಳು ಬಂದಿದಾವಲ್ವಾ. ಈ 4 ಲಘುಗಳಲ್ಲಿ 2 ಲಘು ಅಂದರೆ ಅದು ಒಂದು ಅಂಶ ಆಯಿತು. ನಂತರ ಬಂದಿರುವಂಥ ಒಂದು ಲಘು ಎರಡನೇ ಅಂಶ, ನಂತರ ಬಂದಿರುವಂತಹ ಒಂದು ಲಘು ಮೂರನೇ ಅಂಶ ಆಯಿತು. ವಿಷ್ಣುಗಣ ಅಂದರೆ ಅದು 3 ಅಂಶದ್ದಲ್ವಾ. ನೆಕ್ಸ್ಟು ರೀರ್ವರುಂ, ಒಂದು ಗುರು ಒಂದು ಲಘು ಒಂದು ಗುರು ಬಂದಿದೆ ಕ್ರಮವಾಗಿ. ಒಂದು ಗುರು ಅಂದರೆ ಒಂದು ಅಂಶ, ಒಂದು ಲಘು ಎರಡನೇ ಅಂಶ, ಒಂದು ಗುರು ಮೂರನೇ ಅಂಶ, ಇದು ಎರಡನೇ ವಿಷ್ಣುಗಣ. ನಂತರ ಬರಬೇಕಾಗಿರೋದು ರುದ್ರಗಣ ಅಲ್ವಾ. ರುದ್ರಗಣ ಅಂತಂದರೆ 4 ಅಂಶದ್ದು. ಮೊದ ಎರಡು ಲಘು ಬಂದಿದ್ದಾವೆ, ಒಂದು ಅಂಶ. ನೆಕ್ಸ್ಟು ಒಂದು ಲಘು ಬಂದಿದ್ದಾವೆ, ಎರಡನೇ ಅಂಶ. ನೆಕ್ಸ್ಟು ಳಿಗೆ ಇಲ್ಲಿ ಅರ್ಕಾವತಿನ ಹಿಂದಿನ ಅಕ್ಷರ ಯಾವಾಗಲೂ ಗುರು ಆಗುತ್ತೆ ಅಲ್ವಾ, ಇದು ಮೂರನೇ ಅಂಶ. ನೆಕ್ಸ್ಟ್ ಒಂದು ಲಘು ಬಂದಿದ್ದಾವೆ, ನಾಲ್ಕನೇ ಅಂಶ. ರುದ್ರಗಣ 4 ಅಂಶ ಆಯಿತು. ಕೊನೆಯಲ್ಲಿ ರುದ್ರಗಣನೇ ಬಂದಿದೆ. ವಿಷ್ಣು ವಿಷ್ಣು ರುದ್ರ, ಪಿರಿಯಕ್ಕರದ ಲಕ್ಷಣ ಕರೆಕ್ಟಾಗಿದೆ ನಾಗವರ್ಮ ಹೇಳ್ತಾ ಇರೋದು, ಓಕೆನಾ? ಈ 5 ಪ್ರಕಾರಗಳ ಬಗ್ಗೆ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕೊನೆಯದಾಗಿ ಒಂದು ಚಾರ್ಟ್ ಆಗ್ತಿದೆ ನೋಡಿ, ಇದು ಸಂಪೂರ್ಣವಾಗಿ ಈ 5 ವಿಧಗಳ ಒಂದು ಟಿಪ್ಪಣಿ ಅಂತಲೇ ಹೇಳ್ಬೋದು. ಪಿರಿಯಕ್ಕರದಲ್ಲಿ ಎಷ್ಟು ಗಣಗಳು ಬರ್ತವೆ, ಗಣ ವಿಂಗಡಣೆ ಯಾವ ಥರ ಇರುತ್ತೆ, ಯತಿ ಉಸಿರನ್ನ ಎಲ್ಲಿ ತಗೊಬೇಕು ಒಂದು ಪದ್ಯದಲ್ಲಿ, ಕೃತಿ ಯಾವುದರಲ್ಲಿ ರಚನೆಯಾಗಿದೆ ಆ ಒಂದು ವಿಧಗಳು ಅಂತ ನಾನು ಒಂದು ಟಿಪ್ಪಣಿ ಕೊಟ್ಟಿದ್ದೀನಿ. ಪಿರಿಯಕ್ಕರ ಬಂದ್ಬಿಟ್ಟು 7 ಗಣಗಳು ಬರ್ತವೆ. ಬ್ರಹ್ಮ, ವಿಷ್ಣು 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 ರುದ್ರ. ನಾಲ್ಕನೇ ಗಣದಲ್ಲಿ ಯತಿ ಸ್ಥಾನ ಬರುತ್ತೆ. ಆದಿಪುರಾಣದಲ್ಲಿ ಪಿರಿಯಕ್ಕರವನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ದೊರೆಯಕ್ಕರ, ಇಲ್ಲಿ 6 ಗಣಗಳು ಬರ್ತವೆ. ವಿಷ್ಣು ವಿಷ್ಣು ಬ್ರಹ್ಮಗಣ, ವಿಷ್ಣು ವಿಷ್ಣು ಬ್ರಹ್ಮಗಣ. ಮೂರನೇ ಗಣಸ್ಥಾನದಲ್ಲಿ ಯತಿ ಸ್ಥಾನ ಬರುತ್ತೆ ಇಲ್ಲಿ.
ಗಿರಿಜಾ ಕಲ್ಯಾಣದಲ್ಲಿ ದೊರೆಯಕ್ಕರವನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಮೂರನೇದು ನಡುವಕ್ಕರ. ಇಲ್ಲಿ 5 ಗಣಗಳು ಬರ್ತವೆ. ಬ್ರಹ್ಮ, ವಿಷ್ಣು, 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 ರುದ್ರಗಣ. ಮೂರನೇ ಗಣಸ್ಥಾನದಲ್ಲಿ ಯತಿ ಬರುತ್ತೆ. ಮದನ ತಿಲಕ ಅನ್ನೋ ಕೃತಿಯಲ್ಲಿ ನಡುವಕ್ಕರವನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಎಡೆಯಕ್ಕರ. ಇಲ್ಲಿ 4 ಗಣಗಳು ಬರ್ತವೆ. ಬ್ರಹ್ಮ, ವಿಷ್ಣು, ವಿಷ್ಣು, ರುದ್ರ ಅಂತ. ಮತ್ತು ಎರಡನೇ ಗಣಸ್ಥಾನದಲ್ಲಿ ಯತಿ ಸ್ಥಾನ ಬರುತ್ತೆ. ಜೈನ ಕೃತಿಗಳಲ್ಲಿ ಹಾಗೆ ಜಯಕೀರ್ತಿ ಬರೆದಿರುವಂತಹ ಕರ್ನಾಟೇಶ್ವರ ಕಥಾನ ಕೃತಿಯಲ್ಲಿ ಎಡೆಯಕ್ಕರವನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಕೊನೆಯದಾಗಿ ಕಿರಿಯಕ್ಕರ. ಈ ಕಿರಿಯಕ್ಕರದಲ್ಲಿ ಒಟ್ಟು 3 ಗಣಗಳು ಬರ್ತವೆ. ವಿಷ್ಣು, ವಿಷ್ಣು, ರುದ್ರಗಣ ಅಂತ. ಇಲ್ಲಿ ಬ್ರಹ್ಮಗಣ ಬರೋದಿಲ್ಲ, ಓಕೆನಾ. ಇಲ್ಲಿ ಎರಡನೇ ಗಣ ಯತಿಯ ಸ್ಥಾನ ಆಗಿರುತ್ತೆ ಯಾವಾಗಲೂ. ಶೃಂಗಾರ ಪಿಂಡ ಅನ್ನೋ ಕೃತಿಯಲ್ಲಿ ಕಿರಿಯಕ್ಕರವನ್ನು ನೋಡ್ಬೋದು. ಈ ಚಾರ್ಟ್ನ ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ. ಅದರಲ್ಲೂ ಮುಖ್ಯವಾಗಿ ಪಿರಿಯಕ್ಕರವನ್ನು ಸ್ವಲ್ಪ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಪಂಪ ಮಹಾಕವಿ ಬರೆದಿರುವಂಥ ಕೃತಿ ಅಲ್ವಾ, ಹಾಗಾಗಿ. ಇನ್ನು ನೆಕ್ಸ್ಟು 8ನೇ ಛಂದೋ ಪ್ರಕಾರ ಅಕ್ಕರಿಕೆ. ಆಗಲೇ ನೋಡಿದ್ದು ಅಕ್ಕರ, ಅಕ್ಕರದಲ್ಲಿ 5 ವಿಧಗಳು ಅವು. ಇವಾಗ ಬರೋದು ಅಕ್ಕರಿಕೆ. ಈ ಅಕ್ಕರಿಕೆ ಛಂದೋ ಪ್ರಕಾರವನ್ನು ಮಾತ್ರಾಗಣ ಹಾಗೆ ಅಂಶಗಣನಿತ್ವಾಗಿಯೂ ಹೇಳ್ತಾರೆ ನಾಗವರ್ಮ ಮತ್ತು ಜಯಕೀರ್ತಿ ಇಬ್ಬರೂ ಸಹ ಲಕ್ಷಣವನ್ನು. ಯಾವ ಥರದಲ್ಲಿ ಅಂತಂದರೆ ಇಲ್ಲಿ 4 ಚರಣ ಅಥವಾ 4 ಪಾದಗಳಿರಬೇಕು. ಪ್ರತಿ ಸಾಲಲ್ಲಿ 6 ಗಣಗಳು ಬರುತ್ತೆ. ವಿಷ್ಣು, ಬ್ರಹ್ಮ, ವಿಷ್ಣು, ಬ್ರಹ್ಮ, ವಿಷ್ಣು, ರುದ್ರ ಈ ಕ್ರಮವಾಗಿ ಬರುತ್ತೆ. ಈ ಥರ ಬಂದರೆ ಅದು ಅಂಶಗಣದಲ್ಲಿ ಅಕ್ಕರಿಕೆ ಅಂತ ಅರ್ಥ. ಇನ್ನು ಮಾತ್ರಾಗಣದಲ್ಲೂ ಸಹ ಅಕ್ಕರಿಕೆಯನ್ನು ನೋಡ್ಬೋದಲ್ವಾ? ಯಾವ ಥರ ಅಂತಂದರೆ ಪ್ರತಿ ಸಾಲಲ್ಲಿ 4 ಮಾತ್ರೆಯಂತೆ 6 ಗಣಗಳು ಬರ್ತವೆ. ಅಲ್ಲೂ ಸಹ 6 ಗಣನೇ ಇತ್ತು ಅಂಶಗಣದಲ್ಲಿ. ಆದರೆ ಅಲ್ಲಿ ಬ್ರಹ್ಮ ವಿಷ್ಣು ಬ್ರಹ್ಮ ವಿಷ್ಣು ಆ ಥರ ನೋಡಿದ್ರೆ ಇಲ್ಲಿ 4 ಮಾತ್ರೆಗಳಂತೆ 6 ಗಣಗಳು ಬರ್ತೈತೆ. ಮೇಲೊಂದು ಗುರು ಬರುತ್ತೆ. ಒಟ್ಟು 26 ಮಾತ್ರೆಗಳು ಬರುತ್ತೆ ಅಕ್ಕರಿಕೆಯಲ್ಲಿ. ಸರಿ, ಈ ಪ್ರಾಚೀನ ಕಾವ್ಯಗಳಲ್ಲಿ ಅಕ್ಕರಿಕೆಯನ್ನು ಬಳಕೆ ಮಾಡಿಕೊಂಡು ಪದ್ಯಗಳು ಬರೆದಿದ್ದಾರಾ, ಸಿಗ್ತವ ನಮಗೆ ಓದೋದಕ್ಕೆ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ನಮ್ಮ ಪ್ರಾಚೀನ ಕಾವ್ಯಗಳಲ್ಲಿ ಅಕ್ಕರಿಕೆಯ ಸುಳುವೇ ಇಲ್ಲ. ಮತ್ತು ಯಾವಾಗಿಂದ ಈ ಅಕ್ಕರಿಕೆ ಬಳಕೆ ಆಯಿತು ಅಂತಂದರೆ ಷಡಕ್ಷರಿಯ ಕಾಲಕ್ಕೆ ಅಕ್ಕರಿಕೆ ಬಳಕೆಗೆ ಬಂತು ಅಂತ ಹೇಳ್ಬೋದು. ಷಡಕ್ಷರಿ ಬರೆದಿರುವಂತಹ ವೃಷಭೇಂದ್ರ ವಿಜಯ ಅನ್ನೋ ಕೃತಿಯಲ್ಲಿ ಅಕ್ಕರಿಕೆಯನ್ನು ನೋಡ್ತೀವಿ. ಹಾಗೆ ಇಮ್ಮಡಿ ಗುರುಸಿದ್ಧ ಬರೆದಿರುವಂತಹ ಹಾಲಾಸ್ಯ ಪುರಾಣ ಅನ್ನೋ ಕೃತಿಯಲ್ಲೂ ಸಹ ನಾವು ಅಕ್ಕರಿಕೆಯನ್ನು ನೋಡ್ತೀವಿ. ಈ ಅಕ್ಕರಿಕೆಗೆ ಒಂದು ಪದ್ಯ ಉದಾಹರಣೆಯಾಗಿ ನೋಡೋದಾದರೆ, ಮುರಾರಿಪು ಬೊಮ್ಮಂ ಮುರಾರಿಪು ಬೊಮ್ಮಂ ಮುರಾರಿಪು ಶೂಲಧರಂ ಸರಿಸದೆ ನಿಲ್ಕುಂ ಖರಗಣ ಮಕ್ಕುಂ ಸರಚಿತ ಮಾತ್ರೆಗಳಿಂ. ನೋಡಿ, ಈ ಪದ್ಯವನ್ನು ನೋಡಬೇಕಾದ್ರೆ ಗೊತ್ತಾಗುತ್ತೆ ಬಹಳ ಬೇಗ ಅಂಶಗಣದಿಂದ ಈ ಅಕ್ಕರಿಕೆ ಅನ್ನೋದು ಮಾತ್ರಗಣಕ್ಕೆ ಟರ್ನ್ ಆಯಿತು ಅಂತ ತಿಳ್ಕೊಬೋದು. ಈಗ ಈ ಪದ್ಯಕ್ಕೆ ನಾವು ಲಘುಗುರುಗಳನ್ನ ಹಾಕ್ಕೊಂಡಾದ್ಮೇಲೆ ಒಟ್ಟು 6 ಗಣಗಳು ಅಂತ ಹೇಳಿದ್ವಿ ಅಲ್ವಾ, 6 ಗಣಗಳಾಗಿ ವಿಂಗಡಣೆ ಮಾಡ್ಕೊಳ್ಳೋಣ. ಮೊದಲಿಗೆ ಅಂಶಗಣದ ಮೂಲಕ ನೋಡೋಣ, ಓಕೆನಾ. ಅಂಶಗಣದಲ್ಲಿ 6 ಗಣಗಳು ಬರ್ತವೆ. ಮೊದಲಿಗೆ ವಿಷ್ಣುಗಣ, ನಂತರ ಬ್ರಹ್ಮಗಣ, ನೆಕ್ಸ್ಟ್ ವಿಷ್ಣುಗಣ, ನಂತರ ಬ್ರಹ್ಮಗಣ, ನೆಕ್ಸ್ಟ್ ವಿಷ್ಣುಗಣ, ಕೊನೆಯದಾಗಿ ರುದ್ರಗಣ ಬರಬೇಕು. ಇವಾಗ ಇದಕ್ಕೆ ಲಘುಗುರು ಹಾಕಾಯಿತು. ಲಘುಗುರು ಹಾಕಾದ್ಮೇಲೆ ಮೊದಲಿಗೆ ವಿಷ್ಣುಗಣವನ್ನು ಪತ್ತೆ ಹಚ್ಚಬೇಕು. ಆರಂಭದಲ್ಲಿ ಮೂರರಿಪು ಅಂತ ಇದೆಯಲ್ವಾ, 4 ಲಘುಗಳು ಬಂದಿದ್ದಾವೆ. 4 ಲಘು ಅಂತಂದರೆ ಅಲ್ಲಿ 3 ಅಂಶ ಇದ್ದೇ ಇರುತ್ತೆ. ಇದು ವಿಷ್ಣುಗಣ. ನೆಕ್ಸ್ಟು ಬೊಮ್ಮಂ, ಬೊಮ್ಮಂ ಅನ್ನೋ ಕಡೆ 2 ಗುರು ಬರ್ತಾ ಇದೆ ಅಲ್ವಾ. ಬ್ರಹ್ಮಗಣ ಅಂತಂದರೆ 2 ಅಂಶ ಅಂತ ಆಗುತ್ತೆ. ಆರಂಭದಲ್ಲಿ ಬಂದಿರುವಂಥ ಒಂದು ಗುರು ಒಂದು ಅಂಶ ಆದರೆ ನಂತರದಲ್ಲಿ ಬಂದಿರುವಂಥ ಒಂದು ಗುರು ಎರಡನೇ ಅಂಶ ಆಗುತ್ತೆ. ಇದು ಬ್ರಹ್ಮಗಣ.
ನೆಕ್ಸ್ಟು ಮುರರಿಪು ಅಂತ ಬಂದಿದ್ದಾವೆ. ಇದು ವಿಷ್ಣುಗಣ ಮಾಡ್ಕೊಬೇಕಾಗುತ್ತೆ. ಮುರರಿಪು ಅಂದರೆ ವಿಷ್ಣುಗಣನೇ, ಆರಂಭದಲ್ಲಿ ನೋಡಿದ್ವಿ ಅಲ್ವಾ? ಓಕೆ, ಇದು ವಿಷ್ಣುಗಣ. ನೆಕ್ಸ್ಟು ಬೊಮ್ಮಂ, ಸೇಮ್ ಆಗಲೇ ಬ್ರಹ್ಮಗಣ ಆಗಿತ್ತು, ಇದು ಸಹ ಬ್ರಹ್ಮಗಣನೇ ಆಗುತ್ತೆ. ನೆಕ್ಸ್ಟು ಪುರರಿಪು ಅಂತ ಬರೆದಿದ್ದೀನಿ, ಅದು ಮುರರಿಪು ಅಂತಲೇ ಬರ್ಕೊಳ್ಳಿ. ಅಲ್ಲೂ ಸಹ 4 ಲಘು ಬಂದಿದ್ದಾವೆ, ವಿಷ್ಣುಗಣ. ಲಾಸ್ಟಲ್ಲಿ ನೋಡಿ, ಲಾಸ್ಟಲ್ಲಿ ಬರಬೇಕಾಗಿರೋದು ರುದ್ರಗಣ ಅಲ್ವಾ? ಶೂಲಧರಂ. ಶೂಲಧರಂ ಅನ್ನೋ ಕಡೆ ಒಂದು ಗುರು, ಎರಡು ಲಘು, ಒಂದು ಗುರು ಬರ್ತಾ ಇದೆ. ಆರಂಭದಲ್ಲಿ ಬಂದಿರುವಂಥ ಒಂದು ಗುರು ಒಂದಂಶ ಆದರೆ ನಂತರದಲ್ಲಿ ಬಂದಿರುವಂತಹ ಎರಡು ಲಘುಗಳು ಎರಡೆರಡು ಅಂಶ ಆಗ್ತೈತೆ, ಮೂರಾಯಿತು. ಕೊನೆಗೆ ಬಂದಿರುವಂಥ ಒಂದು ಗುರು ನಾಲ್ಕನೇ ಅಂಶ ಆಯಿತು, ರುದ್ರಗಣದ ನಾಲ್ಕನೇ ಅಂಶ. ಕರೆಕ್ಟಾಗಿದೆ ಅಲ್ವಾ? ಅಂಶಗಣದಲ್ಲಿ ಇದು ವಿಷ್ಣು ಬ್ರಹ್ಮ ವಿಷ್ಣು ಬ್ರಹ್ಮ ವಿಷ್ಣು, ಕೊನೆಯದಾಗಿ ರುದ್ರ, ಅಂಶಗಣದಲ್ಲಿ ಅಕ್ಕರಿಕೆ. ಈಗ ಇದನ್ನು ಮಾತ್ರಾಗಣದಲ್ಲೂ ನೋಡಬೇಕಲ್ವಾ? ಈ ಮಾತ್ರೆಗಳನ್ನ ಕೌಂಟ್ ಮಾಡ್ಕೊಳ್ಳಿ. ಈ ಒಂದೇ ಒಂದು ಸಾಲು ಕೊಟ್ಟಿದ್ದೀನಿ, ಈ ಒಂದೇ ಒಂದು ಸಾಲಲ್ಲಿ 4 ಮಾತ್ರೆಗಳಂತೆ 6 ಗಣಗಳಾಗುತ್ತೆ. ಕರೆಕ್ಟಾಗಿದೆ. ಒಟ್ಟು 26 ಮಾತ್ರೆಗಳು ಬಂದಿದ್ದಾವೆ. ಮಾತ್ರಾಗಣದಲ್ಲೂ ಈ ಅಕ್ಕರಿಕೆ ಮ್ಯಾಚ್ ಆಗ್ತಾ ಇದೆ. ರೈಟ್, ಇವಿಷ್ಟು ಅಕ್ಕರಿಕೆಯ ಬಗ್ಗೆ ಇರುವಂತಹ ಮಾಹಿತಿ. ಇಲ್ಲಿ ಜಾಸ್ತಿ ಅಂತ ತಲೆ ಕೆಡಿಸ್ಕೊಂಬಿಡಿ. ವಿಷ್ಣು ಬ್ರಹ್ಮ ವಿಷ್ಣು ಬ್ರಹ್ಮ ವಿಷ್ಣು ರುದ್ರ 6 ಗಣಗಳು ಬರುತ್ತೆ. ಆದರೆ ಅಕ್ಕರಿಕೆ ಬಹಳ ಬೇಗ ಅಂಶಗಣದಿಂದ ಮಾತ್ರಗಣಕ್ಕೆ ತಿರುಗ್ತು. ಇನ್ನು ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟು ಷಟ್ಪದಿ ಹಾಗೂ ತ್ರಿಪದಿ. ಇವುಗಳ ಬಗ್ಗೆ ನಾನು ಈಗಾಗಲೇ ನಡುಗನ್ನಡ ಸಾಹಿತ್ಯದಲ್ಲಿ ಷಟ್ಪದಿ ಸಾಹಿತ್ಯ, ತ್ರಿಪದಿ ಸಾಹಿತ್ಯ ಅಂತ ಹೇಳಿದ್ದೀನಿ. ಹಾಗಾಗಿ ಪೀಠಿಕೆ ಹೆಚ್ಚಿಗೇನು ಬೇಡ ಅಂತ ಅನಿಸುತ್ತೆ. ಹಾಗೆ ಷಟ್ಪದಿ ಪ್ರಕಾರದ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಹಾಗಾಗಿ ಉಳ್ಕೊಂಡಿರೋದು ಇವಾಗ ತ್ರಿಪದಿ. ತ್ರಿಪದಿ ಛಂದಸ್ಸಿನಲ್ಲಿ ತ್ರಿಪದಿ ಅಂದರೆ ಏನು, ಅದರ ಲಕ್ಷಣ ಏನು ಅಂತ ತಿಳ್ಕೊಳ್ಳೋಣ.
ಪ್ರಾಚೀನ ಕಾಲಘಟ್ಟದಲ್ಲಿ ಅತಿ ವಿರಳವಾಗಿ ಕಾಣಿಸ್ಕೊಂಡ್ರೂ ಸಹ ಜಾನಪದ ಸಾಹಿತ್ಯದಲ್ಲಿ ಜನರ ಮನ್ನಣೆಗೆ ಪಾತ್ರವಾಗಿ ವಿಪುಲವಾಗಿ ಬೆಳೆದಂತಹ ಒಂದು ಸಾಹಿತ್ಯ ಅಥವಾ ಪ್ರಭೇದ ಯಾವುದು ಅಂತಂದರೆ ಅದು ತ್ರಿಪದಿ. ಈಗ ನಾವು ಕಲ್ತ್ಕೊತಾ ಇರೋ ಅಂಶ ಛಂದಸ್ಸಿನ ಕನ್ನಡ ಮಟ್ಟುಗಳಿಗೆ ಮೂಲನೇ ಈ ತ್ರಿಪದಿ ಅಂತ ಕೆಲವು ವಿದ್ವಾಂಸರು ಹೇಳ್ತಾರೆ. ಫಾರ್ ಎಕ್ಸಾಂಪಲ್ ಏಳೆ ನೋಡಿ, ಸೇಮ್ ತ್ರಿಪದಿ ಯಾವ ಥರ ಲಕ್ಷಣ ಬರುತ್ತೋ ಅದೇ ಥರನೇ ಏಳೆ ಪ್ರಕಾರನೂ ಕೂಡ. ಈ ಮೂಲಕ ನೋಡೋದಾದರೆ ಕನ್ನಡ ಛಂದೋ ಉಗಮ ಕಾಣಿಸೋದೇ ತ್ರಿಪದಿಗಳಲ್ಲಿ ಅಲ್ವಾ? ಓಕೆ, ನಮ್ಮ ಕನ್ನಡದಲ್ಲಿ ಮೊಟ್ಟ ಮೊದಲು ತ್ರಿಪದಿ ಯಾವಾಗಿಂದ ಕಾಣಿಸ್ಕೊಂತು ಅಂತಂದರೆ ಕ್ರಿಸ್ತಶಕ ಸುಮಾರು 700ರಲ್ಲಿ ಕಾಣಿಸ್ತು ಅಂತ ಹೇಳ್ಬೋದು. ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಒಂದು ತ್ರಿಪದಿ ಪತ್ತೆಯಾಗಿದೆ. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನಿತನ್ ಪೆರನಲ್ಲ. ಇದು ಕೇಳಿದ್ದೀರಲ್ವಾ? ಇದು ಕನ್ನಡದ ಮೊಟ್ಟ ಮೊದಲ ತ್ರಿಪದಿ. ಇದಾದ್ಮೇಲೆ ನಮ್ಮ ಪಂಪ ಕವಿ, ಪೊನ್ನ ಕವಿಗಳು ಸಹ ತಮ್ಮ ಕಾವ್ಯಗಳಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ತ್ರಿಪದಿಯನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಆದರೆ ಈ ತ್ರಿಪದಿ ಸಾಹಿತ್ಯದಲ್ಲಿ ತನ್ನ ಸರ್ವಾನುಭವಗಳನ್ನ ಧಾರೆ ಎರೆದು ಜನಮಾನಸದಲ್ಲಿ ಶಾಶ್ವತವಾಗಿ ಉಳಿಯೋದಕ್ಕೆ ಕಾರಣ ಆಗಿರುವಂತಹ ಒಬ್ಬ ವ್ಯಕ್ತಿ ಯಾರು ಅಂತಂದ್ರೆ ಅವರೇ ಸರ್ವಜ್ಞ ಕವಿ. ಅದಕ್ಕೋಸ್ಕರನೇ ಅವರನ್ನು ನಾವು ತ್ರಿಪದಿಯ ಸಾರ್ವಭೌಮ ಅಂತ ಕರಿತೀವಿ. ಯಾರನ್ನ? ಸರ್ವಜ್ಞ ಕವಿಯನ್ನ. ಇನ್ನು ಅಕ್ಕ ಮಹಾದೇವಿ ಇರ್ಬೋದು, ಅಥವಾ ಕರಸ್ಥಲ ನಾಗಿದೇವ, ನಿಜಗುಣ ಶಿವಯೋಗಿ, ಸರ್ವಜ್ಞ, ಜಯದೇವಿ ತಾಯಿ ಲಿಗಾಡೆ, ಷಡಕ್ಷರಿ, ಜನ್ನ, ಪೊನ್ನ, ನೇಮಿಚಂದ್ರ ಇವರು ಸಹ ತ್ರಿಪದಿಗಳನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಒಟ್ಟಾರೆ ಬಾದಾಮಿ ಶಾಸನದಲ್ಲಿ ಮೊದಲ ತ್ರಿಪದಿ ಪತ್ತೆಯಾಯಿತು. ಕವಿರಾಜ ಮಾರ್ಗಕಾರನು ಕೂಡ ತ್ರಿಪದಿಯ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ದಾರೆ. ಇವ್ರ ನಂತರ ಬಂದಿರುವಂತಹ ಅನೇಕ ಕವಿಗಳು ಈ ಒಂದು ಸಾಹಿತ್ಯದಲ್ಲಿ ಕೆಲಸ ಮಾಡೋದಕ್ಕೆ ಕಾರಣ ಏನು ಅಂತಂದ್ರೆ ಅಂಶಗಣವನ್ನ ಬಿಟ್ಟು ಮಾತ್ರಗಣಕ್ಕೆ ತಿರುಗಿರೋದೇ ಕಾರಣ. ಇದು ಏನೇ ಇದ್ರೂ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಸೇರಿದಂತಹ ಹಾಡುವ ಮಟ್ಟುಗಳಲ್ಲಿ ಎಲ್ಲಕ್ಕೂ ಮೊದಲು ಮೂಡಿ ಬರುವಂತಹ ಒಂದು ಮಟ್ಟು ಯಾವುದು ಅಂದರೆ ಅದು ತ್ರಿಪದಿ. ಹಾಗೆ ಕೆಲ ವಿದ್ವಾಂಸರು ಹೇಳ್ತಾರೆ, ನಮ್ಮ ಕನ್ನಡ ಛಂದಸ್ಶಾಸ್ತ್ರದ ಉಗಮಕ್ಕೆ ವೃತ್ತಗಳೇ ಆಗಲಿ ಅಥವಾ ಮಾತ್ರಾ ಬಂಧಗಳೇ ಆಗಲಿ ಕಾರಣ ಅಲ್ಲ, ಅದಕ್ಕೆ ಮುಖ್ಯ ಕಾರಣನೇ ತ್ರಿಪದಿಗಳು. ಹಾಗಾಗಿ ತ್ರಿಪದಿಯನ್ನು ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಕರೀತಾರೆ. ಯಾರು? ಬೇಂದ್ರೆಯವರು. ಈ ವಾಕ್ಯವನ್ನು ಸ್ವಲ್ಪ ನೋಡ್ಕೊಳ್ಳಿ ಆಯಿತಾ. ಈ ಡೆಫಿನೇಷನ್ಸ್ಗಳನ್ನ ಎಕ್ಸಾಮಲ್ಲಿ ಕೇಳೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಬೇಂದ್ರೆಯವರು ತ್ರಿಪದಿಯನ್ನು ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಕರೆದ್ರೆ, ತೀನಂ ಶ್ರೀಕಂಠಯ್ಯ ಅವರು ಕನ್ನಡ ಕಾವ್ಯ ಗಂಗೋತ್ರಿ ಅಂತ ಕರೀತಾರೆ. ಹಾಗೆ ತಿರುಮಲಾರ್ಯ ಅವರು ತ್ರಿಪದಿಯನ್ನು ಮುಕ್ಕಾಲ್ವಡು ಅಂತ ಕರೆದ್ರೆ, ಡಿ.ಎಸ್. ಕರ್ಕಿ ಅವರು ಕನ್ನಡ ಛಂದಸ್ಸಿನ ತಾಯಿ ಬೇರು ಅಂತ ಕರೆದ್ರು ತ್ರಿಪದಿಯನ್ನು. ಇನ್ನು ಇದಕ್ಕೆ ತಲಕಾವೇರಿ, ಜನವಾಣಿ ಬೇರು, ಕವಿವಾಣಿ ಹೂವು ಅಂತಲೂ ಸಹ ಕರೀತಾರೆ. ಇಷ್ಟೆಲ್ಲ ಹೆಗ್ಗಳಿಕೆಗೆ ಪಾತ್ರ ಆಗಿರುವಂತಹ ತಿವುದೆ ಅಥವಾ ತ್ರಿಪದಿಕ ಅಥವಾ ತ್ರಿವದಿ ಅಥವಾ ನಮ್ಮ ತ್ರಿಪದಿ. ಈ ತ್ರಿಪದಿಯ ಲಕ್ಷಣಗಳೇನು ಅಂತ ಅಂದರೆ, ತ್ರಿಪದಿಯ ಲಕ್ಷಣವನ್ನು ಮೊಟ್ಟ ಮೊದಲ ಬಾರಿಗೆ ಹೇಳಿದ್ದು ನಾಗವರ್ಮ ಕವಿ. ಅವರು ಒಂದು ಪದ್ಯದ ಮೂಲಕ ಲಕ್ಷಣವನ್ನು ಹೇಳ್ತಾರೆ. ಆ ಪದ್ಯ ಯಾವುದು ಅಂತಂದರೆ, ಬಿಸುರು ಹೋದ್ಭವ ಗಣಂ ರಸದಶಾ ಸ್ಥಾನದೊಳ್ ಬಿಸರುಹ ನೇತ್ರಗಣಮೇ ಬರ್ಕುಳಿದವು ಬಿಸುರುಹ ನೇತ್ರೇ ತ್ರಿಪದಿಗೆ. ಈ ಪದ್ಯದ ಅರ್ಥ ಏನು ಅಂತಂದರೆ, 6 ಮತ್ತು 10ನೇ ಗಣಸ್ಥಾನ ಬ್ರಹ್ಮಗಣನೇ ಆಗಿರಬೇಕು, ಉಳಿದವು ವಿಷ್ಣುಗಣಗಳಾಗಿರಬೇಕು ಅಂತ. ಇದವ ಚೆಕ್ ಮಾಡ್ಕೊಳ್ಳಿ. ಈ ಪದ್ಯಕ್ಕೆ ಲಘು ಗುರುಗಳನ್ನ ಹಾಕ್ಕೊಂಡು ಗಣ ವಿಂಗಡಣೆ ಮಾಡಿ. ಆರಂಭದಲ್ಲಿ ವಿಷ್ಣುಗಣ ಬರಬೇಕು, ಎಲ್ಲಿವರೆಗೂ? 6ನೇ ಗಣದವರೆಗೂ ವಿಷ್ಣುಗಣಗಳು ಬರಬೇಕು. 6ನೇ ಗಣ ಬ್ರಹ್ಮಗಣ ಮಾಡಿ. ನೆಕ್ಸ್ಟು 10ನೇ ಗಣದವರೆಗೂ ವಿಷ್ಣುಗಣ ಮಾಡ್ಕೊಳ್ಳಿ. 10ನೇ ಗಣಕ್ಕೆ ಬ್ರಹ್ಮಗಣ ಮಾಡಿ, ನಂತರ ಬರೋದು ಸಹ ವಿಷ್ಣುಗಣ ಆಗುತ್ತೆ. 6 10ನೇ ಸ್ಥಾನ ಬಿಟ್ಬಿಟ್ಟು ಮಿಕ್ಕಿದೆಲ್ಲವೂ ವಿಷ್ಣುಗಣ. 6 10ನೇ ಗಣ ಬ್ರಹ್ಮಗಣ. ಇಷ್ಟಾದಮೇಲೆ ಒಂದ್ಸಲ ಲಕ್ಷಣ ನೋಡಿ. ಮೊದಲನೇದು 3 ಪಾದಗಳಿರಬೇಕು, ಅಂದರೆ 3 ಸಾಲಿನ ಪದ್ಯ ತ್ರಿಪದಿಗಿರಬೇಕು. ಇದೆಯಾ? 3 ಸಾಲು ಇದೆ, ಕರೆಕ್ಟಾಗಿದೆ. ನೆಕ್ಸ್ಟ್ ಇದು ವಿಷ್ಣುಗಣ ಪ್ರಧಾನವಾಗಿದೆಯಾ? ವಿಷ್ಣುಗಣನೇ ತುಂಬಾ ಬಂದಿದೆ ಅಲ್ವಾ? ಹೌದು, ಹಾಗಾಗಿ ಇದು ವಿಷ್ಣುಗಣ ಪ್ರಧಾನವಾದದ್ದು. ನೆಕ್ಸ್ಟ್ ಎರಡನೇ ಪಾಯಿಂಟು, 11 ಗಣಗಳಿರಬೇಕು. 11 ಗಣ ಇದೆಯಾ? ಇದೆ, 11 ಗಣ ಇದೆ, ಕರೆಕ್ಟಾಗಿ. ನೆಕ್ಸ್ಟ್ ಮೂರನೇ ಪಾಯಿಂಟು, 6 ಮತ್ತು 10ನೇ ಗಣ ಬ್ರಹ್ಮಗಣನೇ ಆಗಿರಬೇಕು. ಮಾಡ್ಕೊಂಡಿದ್ದೀವಿ. ನೇತ್ರ ನೇತ್ರೆ, ಇದು ಬ್ರಹ್ಮಗಣ. ನೆಕ್ಸ್ಟ್ ಉಳಿದವು ವಿಷ್ಣುಗಣಗಳು, ಸರಿಯಾಗಿದೆ.
ಇಲ್ಲಿ ಇನ್ನೂ
ಇನ್ನೂ ಒಂದು ಪಾಯಿಂಟ್ ಮುಖ್ಯ ಆಗುತ್ತೆ ನೋಡಿ. 7ನೇ ಗಣ ಮತ್ತು 11ನೇ ಗಣದಲ್ಲಿ 2 ಲಘುಗಳಿಂದ ಆ ಗಣ ಆರಂಭ ಆಗಬೇಕು. 7ನೇ ಗಣ ಅಂತಂದರೆ 6ನೇ ಗಣ ಬ್ರಹ್ಮಗಣ ಇತ್ತಲ್ಲ, ಅದ್ರ ನಂತರದ್ದು ನೋಡಿ ಗಣಮೇ. ಇಲ್ಲಿ ಗಣ ಅಂತ ಅಂದರೆ 2 ಲಘು ಬಂದಿದಾವಲ್ವ, ಕರೆಕ್ಟಾಗಿದೆ. ಆ ಗಣದ ಆರಂಭ 2 ಲಘುಗಳಿಂದ ಆಗ್ತಾ ಇದೆ. ನೆಕ್ಸ್ಟು 11ನೇ ಗಣ, 10ನೇ ಗಣ ಬ್ರಹ್ಮಗಣ ಆದಮೇಲೆ 11ನೇ ಗಣ ಕೊನೆಯದು ತ್ರಿಪದಿಗೆ. ಈ ತ್ರಿಪದಿಗೆ ಅನ್ನೋದ್ರಲ್ಲಿ 4 ಲಘು ಬಂದಿದೆ ಅಲ್ವಾ, 2 ಲಘು ಆರಂಭದಲ್ಲಿದೆ, ಹಾಗಾಗಿ ನಿಯಮ ಕೂಡ ತ್ರಿಪದಿಯಲ್ಲಿ ಇಂಪಾರ್ಟೆಂಟ್ ಆಗುತ್ತೆ.
ಈ
ಹಾಗೆ ಇದ್ರ ಗಣ ವಿಂಗಡಣೆ ನೋಡಿ, 5 ವಿಷ್ಣುಗಣಗಳು ಆರಂಭದಲ್ಲಿ, ನಂತರ 6ನೇದು ಬ್ರಹ್ಮಗಣ, ನೆಕ್ಸ್ಟು 3 ವಿಷ್ಣುಗಣಗಳು, 10ನೇ ಗಣ ಬ್ರಹ್ಮಗಣ, 11ನೇ ಗಣ ವಿಷ್ಣುಗಣ, ಒಟ್ಟು 11 ಗಣಗಳು ತ್ರಿಪದಿಯಲ್ಲಿ ಬರಬೇಕು. ಮತ್ತು ಆಗಲೇ ಈ ತ್ರಿಪದಿ ಅನ್ನೋದು ಹಾಡುವಂಥ ದಾಟಿಯಲ್ಲಿರುತ್ತೆ ಅಂತ ಹೇಳಿದೆ ಅಲ್ವಾ, ಹಾಡುವ ಮಟ್ಟು ಅಂತ. ಅದಷ್ಟೇ ಅಲ್ಲದೆ ಈಸಿಯಾಗಿ ನೆನಪಿಟ್ಕೊಬೋದು. ಫಾರ್ ಎಕ್ಸಾಂಪಲ್, ಇವಾಗ ಸರ್ವಜ್ಞ ಕವಿ ಹೇಳಿರುವಂಥ ತ್ರಿಪದಿಗಳನ್ನ ತಗೊಳ್ಳಿ. ನಡೆಯುವುದೊಂದೇ ಭೂಮಿ ಕುಡಿಯುವುದೊಂದೇ ನೀರು ಸುಡುವಾಗ್ನಿಯೊಂದೇ ಇರುತ್ತಿರೆ ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ.
ಎಷ್ಟು ಚೆನ್ನಾಗಿ ಒಂದೇ ಫ್ಲೋನಲ್ಲಿ ಬರ್ತಿದೆ ಅಲ್ವಾ? ಹಾಗೆ ಇನ್ನೊಂದು ನೋಡಿ, ಕೆಲವಂ ಬಲ್ಲವರಿಂದ ಕಲ್ತು, ಕೆಲವನ್ ಮಾಳ್ವವರಿಂದ ಕಂಡು, ಮತ್ತೆ ಹಲವಂ ತಾನೇ ಸ್ವತಃ ಮಾಡಿ ತಿಳಿಯೆಂದ ಸರ್ವಜ್ಞ. ಎಷ್ಟು ನಿಜ ಅಲ್ವಾ? ಎಲ್ಲ ನಮಗೆ ಗೊತ್ತು ಅಂತ ನಾವು ಯಾವತ್ತೂ ಕೈ ಕೊಟ್ಕೊಂಡು ಕುತ್ಕೊಬಾರ್ದು. ನಮ್ಮ ಓದಲ್ಲೇ ಆಗಲಿ ಅಥವಾ ನಮ್ಮ ಕೆಲಸದಲ್ಲೇ ಆಗಲಿ ನಮಗೆ ಗೊತ್ತಿರೋ ಅಷ್ಟು ನಾವು ಅರ್ಥ ಮಾಡ್ಕೊಬೇಕು. ಗೊತ್ತಿಲ್ವಾ ಮತ್ತೊಬ್ಬರ ಹತ್ರ, ಗೊತ್ತಿರೋರ ಹತ್ರ ಕೇಳಿ ತಿಳ್ಕೊಬೇಕು, ಅಥವಾ ಸ್ವತಃ ನಾವೇ ಯಾವುದಾದ್ರೂ ಒಂದು ವಿಷಯವನ್ನು ಕಲ್ತ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಓಕೆನಾ ಸ್ನೇಹಿತರೆ, ಇಲ್ಲಿಗೆ 10 ಕರ್ನಾಟಕ ವಿಷಯ ಜಾತಿಗಳ ಬಗ್ಗೆ ತಿಳ್ಕೊಂಡ್ವಿ. ಷಟ್ಪದಿ ಅನ್ನೋದು ಯಾಕೆ ಹೇಳಿಲ್ಲ ಅಂತಂದರೆ ಅದೀಗಾಗಲೇ ಹೇಳಿದ್ದೀನಲ್ವಾ ಮಾತ್ರಾಗಣದಲ್ಲಿ, ಹಾಗಾಗಿ ಇಲ್ಲಿ ಬೇಡ ಅಂತ ಅನ್ನಿಸ್ತು. ಇನ್ನೊಂದೆರಡು ವಿಡಿಯೋಗಳಲ್ಲಿ ನಮ್ಮ ಕನ್ನಡ ವ್ಯಾಕರಣ ಸಂಪೂರ್ಣವಾಗಿ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸಿಲೆಬಸ್ ಪ್ರಕಾರ. ಇನ್ನು ನೆಕ್ಸ್ಟ್ ಟಾಪಿಕ್ ಯಾವ್ದು ಮಾಡಬೇಕು? ಕನ್ನಡ ಬೋಧನಾ ವಿಧಾನ ಮಾಡೋದು ಅಥವಾ ಶಾಸನಗಳ ಬಗ್ಗೆ ಮಾಡೋದು? ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ? ನಿಮ್ಮ ಚಾಯ್ಸ್ ಹೇಳಿ ಆಯಿತಾ? ಓಕೆ, ಇಲ್ಲಿವರೆಗೂ ಹೇಳಿರೋಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ, ಅರ್ಥ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.